Hi friends, ಇವತ್ತಿನ ಒಂದು ಡೇ ವ್ಲಾಗ್ ಬಂದು ಶುಕ್ರವಾರದ ವ್ಲಾಗ್ ಇದ್ದಾಗಿರುತ್ತೆ. ಬೆಳಗ್ಗೆನೇ ಇಲ್ಲಿ ನಮ್ಮ ಮಾತುಕತೆ ಶುರುವಾಗಿದೆ. ಯಾವುದ್ರ ಬಗ್ಗೆ ಅಂದರೆ ಮಧ್ಯಾಹ್ನ ಅಡುಗೆ ಏನು ಮಾಡೋದು ಅನ್ನೋದ್ರ ಬಗ್ಗೆ ಮಾತು.
ಅಡುಗೆ ಮಗಳಿಗೆ ಏನು ಬೇಕು ಕೇಳು.
ಹ್ಮ್ ಕೇಳು, ನನ್ ಕೇಳಿದ್ರೆ
ನನ್ನ ನಿಮ್ಮ ಅವ್ವ ಮವ್ವ ಮವ್ವ ಅಂತ ಹೋದ್ ಕೇಳು.
ಮವ್ವ ಮವ್ವ ಅಂತೇವೆ.
ಮತ್ತೆ
ಅವ್ವ ಮರಿನೇ ತಂದು ಕೊಡ್ತೀನಿ ನನ್ನ ಮೊಮ್ಮಗನ್ಗೆ.
ಸೌಂಡ್ ಕಡಿಮೆ ಕೊಡು ಪಾಪು.
ಹಾ ಕೊಡ್ತೀವಿ, ಈಸ್ಕೊತಾನ ನೀನು
ಹಾ
ಹಾ,
ಅಲ್ಲ.
ಮರಿನೇ ಮರಿನೇ ಕೂತ್ಬಿಡೋದೆ ಏನವ ಕೇಳು ನನ್ನ ಮೊಮ್ಮಗನ.
ಹಾ
ಮಗು
ಏನು ಏನಪ್ಪ ನಮ್ಮಮ್ಮನ್ನ ಅಷ್ಟೊಂದು ಇದು ಮಾಡೋದು ಮಾತಾಡೋದು?
ಹಾ ಮತ್ತೆ ಯಾವ ವಾರ ತಾತ ಅಮ್ಮನ ಮಗು ಕೊಡು ಫೋನ್ ಫಸ್ಟು ಮಗು ಕೊಡು.
ಸೌಂಡ್ ಕಡಿಮೆ ಕೊಡು. ಹಾಂ ಹಾಂ
ಹಾ ಮಗು ಕೊಡು.
ಹಾ ಏನಾರ ನನ್ನಂಗೆ ತಂದು ತಿಂದು ಬಿಟ್ಟಿದ್ರೆ ನಿಮ್ಮ ಅವ್ವ ಇಲ್ಲಿ ಈಚೆಗೆ. ಹಾ
ಏನಪ್ಪ ಖರ್ಚು ಮಾಡೋದು?
ದುಡ್ಡ
ನಾನು ಮಾಡಿದ್ರೆ ಉಳಿತಾಯ ಎಲ್ಲಿ ಬರ್ತದೆ? ಅದಕ್ಕೆ ನೀವು ಖರ್ಚು ಮಾಡ್ತೀರಿ, ನಾನು ಉಳಿಸ್ತೀನಿ.
ಅಲ್ಲ ನಿಮಗೆ ಗೊತ್ತಾಗಲ್ಲ. ಮಗು ಇಲ್ಲಿ ಫೋನ್ ಎತ್ಕೊಳ್ಳಿ ತಾತ, ಮಗು ಕೊಡು.
ಏ ಇನ್ಮೇಲೆ ಮೌ ಅಂದ್ಬಿಡ್ರು, ತಾತ ಅಂದ್ರು ಎಲ್ಲರೂ. ನಮ್ಮ ಅಪ್ಪಂಗೆ ಯಾಕೋ ಬತ್ತಾ ಬತ್ತಾ ಭಾಳ ಫೀಲ್ ಆಯ್ತೈತೆ, ಎಲ್ಲರೂ ಮೋ ಮೋ ಅಂತ ಇದೀವಿ ಅಂತ.
ಹ್ಮ್ ಸುಮ್ಮನೆ ಮಡಿಕತ್ತೀಯ.
ಎಷ್ಟು ಮಾತಾಡಿದ್ರು ನಮ್ಮ ಅಪ್ಪನಿಗೆ ಸಮಾಧಾನ ಆಗೋದಿಲ್ಲ, ಮಾತಾಡ್ತಾನೆ ಇರ್ತೀವಿ.
ಯಾರು ಫೋನ್ ಎತ್ತು ಫೋನ್ ಇವ್ಳು ಫೋನ್ ಎತ್ಲು ಅಂದರೆ ಇವಳೇ ಮಾತಾಡ್ತಾಳೆ. ಅದು ನೋಡಪ್ಪ ಫೋನ್ ಬರ್ತಾರೆ ಅಂದರೆ ಮಗು ಕೊಡು. ಏನು ತಾತ ಏನು ಚೆನ್ನಾಗಿದೆಯಾ ಅದು ಕೇಳುದಿಲ್ಲ, ಯಾವ ಕೇಳುದಿಲ್ಲ. ಹಾಂ
ಅಲ್ಲಪ್ಪ, ನೀನು ಹೇಳಿದ್ಯಲ್ಲಪ್ಪ ನಾನಿದ್ರೇನೆ ನಿಮ್ಮಮ್ಮ ಚೆನ್ನಾಗಿರೋದು ಅಂತ, ಅಮ್ಮ ಚೆನ್ನಾಗವ್ರೆ ಅಂದ್ರೆ ನೀನು ಚೆನ್ನಾಗಿದ್ಯಾ ಅಂತಪ್ಪ.
ನನ್ನ ಜೊತೆ ಮಾತಾಡ್ಬಿಟ್ಟು ಆಮೇಲೆ ಮಗು ಕೊಡಪ್ಪ ಅಂತ ಕೊಡ್ತಾತ ಅಂತ ಹೇಳ್ಬೇಕು. ನಾನು ಮಾತಾಡೋದೇ ಇಲ್ಲ. ನೋಡಿ
ನಮ್ಮಪ್ಪ ಹಂಗಲ್ಲ ಕಣವ, ನಮ್ಮಪ್ಪ ಒಂದ್ಸರಿ ಇದ್ದಂಗೆ ಒಂದ್ಸರಿ ಇರಲ್ಲ. ಯಾವುದೋ ಕೆಲ್ಸದಲ್ಲಿ ಇರ್ತಾರ, ಏನೋ ಇದ್ರಲ್ಲಿ ನಾವು ಮಾಡಿ ಏನಾದ್ರು ನಿಮಗೆ ನಮ್ದೇನೋ ನೂರು ಟೆನ್ಷನ್ ಐತೆ, ಅದ್ರಲ್ಲಿ ನಿಮ್ದು ಬೇರೆ ಇಡೀ ಫೋನು ಅಂತ ಬೈತಾರೆ.
ಎಡಿ ಫೋನು ಆತಗೆ. ಏನ್ ನಿಮ್ ಫೋನು ಸಾಕ ಹೇಳು, ಅವ್ನು ಕಟ್ ಮಾಡಿ ಬಿಸಾಕ್ಬಿಡ್ತಾರಲ್ಲ. ಅದಕ್ಕೆ ಮಕ್ಳು ಏನ್ ಮಾಡ್ತವೆ, ತಾತ ನೀನು ಟೆನ್ಷನ್ ಇರು ತಾತ, ಮಗು ಆದ್ರೆ ಏನೇ ನಮ್ಗಿದ್ರು ನಾನು ಕೂಲ ಮಾಡ್ತೀನಿ.
ಮತ್ತೆ ಫೋನ್ ಮಾಡೋಣ ತಿಂದ್ಯಾ
ಅದಕ್ಕೆ ನಮ್ ನಮ್ಮ ಮೊಮ್ಮಕ್ಳು ಏನ್ ಮಾಡ್ತವೆ, ಏನೇ ಇದ್ರು ನಮ್ಮ ಮಗು ಜೊತೆ ಹೇಳ್ಕೊತವೆ. ತಾತನ ಜೊತೆ ಏನ್ ಹೇಳ್ಕೊಂಡವು
ತಾತ ಒಂದೊಂದ್ ಸರಿಗೆ ಒಂದೊಂದ್ ಥರ ಫ್ರೀ ಆಗಿದ್ದೆ ತಾತ ಖುಷಿಯಾಗಿದ್ರೆ ಈ ಥರ ಕೇಕ್ ಬರ್ತವೆ, ಕೇಕ್ ರೆಡಿ ಇರ್ತವೆ.
ಮತ್ತೆ ನಾವು ರೆಡಿ ಮಾಡೋದಮ್ಮ
ತಾತ ಸ್ವಲ್ಪ ಗರಂ ಆಗಿದ್ರು ಅಂತಂದ್ರೆ ಮಾತಲ್ಲೇ ಕೇಕ್ ಸಿಗ್ತವೆ.
ತಿಂಡಿಯಾ?
ಮಾಡ್ಕೊಡ್ತೀನಿ. ದೋಸೆ ಉಯ್ಕೊಡ್ತೀನಿ.
ಹಾಂ ಏನು
ಚಟ್ನಿ ಬೇಕಾ ಸಾರು ಬೇಕು?
ಸಾರು
ಸಾಂಬಾರಿದೆ ಚೆನ್ನಾಗಿದೆಯಲ್ಲ ಸಾರು? ಸಾರು ಸಾರಲ್ಲೇ ತಿನ್ಕಪ್ಪ.
ಯಾರು ಕೊಡಿ.
ಅದಕ್ಕೆ ಕೇಳಿದ್ದು.
ಈಗ
ಹ್ಞೂ
ಹ್ಮ್
ನೈನ್ ತರ್ಟಿ ಬಾಮ್ಮ, ಹಾಕಮ್ಮ ದೋಸೆ.
ಏನು ತರ್ಬೇಕಮ್ಮ?
ಮಟನು ಚಿಕನು ಏನ್ ಬೇಕು ತರ್ಸ್ಕೊಂಡು ಮಾಡ್ಕೊ.
ನಮ್ಮ ಮನೆ ಬೆಳಗ್ಗೆ ಇದ್ರೆ ಇದೇ ಆಗೋದು.
ಅಲ್ಲಮ್ಮ ಕೇಳು, ಹೇಳು, ಯಾರು ನಿನ್ಗೆ ಬೇಕಮ್ಮ ಬೆಳಗ್ಗೆ
ಸಾಂಬಾರ್ ಕುದೀತೈತಲ್, ಫಸ್ಟ್ ಸಾಂಬಾರ್ ನೋಡೋಣ
ಸಾಂಬಾರು ಬಿಸಿ ಆಗಿ ಅಂತ ಹಾಕೊಡವ.
ಸಾಕು. ನಾನು ಮಾತಾಡ್ಕೊಂಡು ಕೂತಿದ್ದಾರೆ. ನಾನು ಏನ್ ತಂದ್ರು ನಾನು ಮಾಡ್ತೀನಪ್ಪ.
ಇವತ್ತು ನಾಳೆ ನಾಳೆ ಮೂರು
ನೋಡಿ ಬೈಯೋದು ನಮ್ಮಪ್ಪ ನನಗೆ,
ಬಂದೆ ತಡವ
ಏನ್ ತಂದ್ರು ಮಾಡ್ತೀನಪ್ಪ ನಾನು ಹಿಂಗೆ.
ಅಷ್ಟೇ. ಆಮೇಲೆ
ಅಲ್ಲಮ್ಮ ನಿನ್ಗೆ
ನನಗೇನು ಬೇಡಪ್ಪ, ನಾನು ತಿನ್ನೋದೇ ಇಲ್ಲಪ್ಪ, ನನಗೆ ಸಾಕಾಗಿದೆ, ನಾನ್ ವೆಜ್ ಬೇಡ
ಸಾಂಬಾರ್ ಮಗಳು ನೀವ್ ಏನಾದ್ರೂ ಮಾಡ್ಕೋಬೋದು.
ಏನು ಬೇಕು ಬೇಕು
ಅಪ್ಪ ಮಗಳು,
ಏನವ
ನನಗೆ, ನಾನ್ ವೆಜ್ಜೇ ಬೇಡ.
ಅಪ್ಪ ಉಂಟು ಮಗಳು ಉಂಟು.
ಅಪ್ಪ ನಿನ್ಗೇನು ಬೇಕು?
ಅಮ್ಮ ಹೇಳ್ಬೇಕು.
ಹಾಂ, ಉಪ್ಸಾರು ಮಾಡಿ ಹುಳ್ಳಿಕಾಳು ಹುರ್ದಾಕಿ ಇಕ್ಕು ಇಕ್ಕು ಇಕ್ಕು.
ಆಯ್ತು ಆಯ್ತು, ತಿಂತೀನಿ.
ಡನ್.
ನನಗೆ ಇನ್ನೂ ಇಷ್ಟ ನಮ್ಮ ಅವ್ವ.
ಹಾಂ,
ಹಂಗ ಇನ್ನೂ ಇಷ್ಟ.
ಏ ಬಾಲೆ ಕಟ್ಸಿದ್ಬಿಡು.
ಈ ಲೆವೆಲಿಗೆ ಓಡಾಗ ಓಡ್ ಬರೋದು ನಾಯಿ ನಾಯಿ ಅಂತ.
ನಾ ಎದ್ದಿರ್ಲಿವೆ.
ಇದ್ರು ಅದು ನಂಗೆ ಇಷ್ಟ ಇಲ್ಲ.
ಹಾಂ,
ನಾಯಿ ಇದೆ ಮೇಲೆ ಹೋಗ್ತಾರೆ, ಬವು ಅಂತ ಓಡ್ ಬರ್ತಾರೆ, ಏನು ಮಾಡೋಂಗಿಲ್ಲ. ಇವಾಗ ಅಮ್ಮ ದೋಸೆ ಮಾಡ್ತಾರೆ, ತಿನ್ನೋದು. ನಾನು ಸ್ವಲ್ಪ ವಾಯ್ಸ್ ಡಬ್ಬಿಂಗ್ ಅಂತೂ ಕೊಡ್ತಾಯಿದ್ದೀನಿ.
ನಾವು
ಇವತ್ತಿನ ಬ್ಲಾಗಲ್ಲಿ ಅದು ಶ್ರೀರಾಮ್ ನವಮಿದು, ಸಾರಿ ಶ್ರೀರಾಮ್ ನವಮಿ ಅಂತೀನಿ, ಟ್ವೆಂಟಿ ಟೂ ರಾಮನ ಪ್ರತಿಷ್ಠಾಪನೆ ಆಗಿ ದಿನ ವ್ಲಾಗ್ ಮಾಡಿದಂಥದ್ದನ್ನ ವಾಯ್ಸ್ ಡಬ್ಬಿಂಗ್ ಕೊಡ್ತಾಯಿದ್ದೀನಿ.
ಅದೇನೋ ಹೋದಾಗ ಹಾಂ.
ಇವತ್ತು ನಾವು ವಾಯ್ಸ್ ಡಬ್ಬಿಂಗ್ ಕೊಡೋಕ್ಕೂ ಆಗ್ತಾಯಿಲ್ಲ. ಯಾಕೆ ಅಂತಂದರೆ ನನ್ನ ವಾಯ್ಸ್ ಜೊತೆ ನಮ್ಮ ಅಮ್ಮ, ಅಪ್ಪ, ನಮ್ಮ ಅಜ್ಜಿ ಎಲ್ಲರದು ಮಾತುಕತೆ ರೆಕಾರ್ಡ್ ಆಗ್ತಾ ಇದೆ. ನಾನು ಅವಾಗಿಂದ ನಿಧಾನ ಮಾತಾಡಿ ನಿಧಾನ ಮಾತಾಡಿ ಅಂತ ಹೇಳಿ ಬರೋದು, ಡಬ್ಬಿಂಗ್ ಕೊಡೋದು, ಜೊತೆಗೆ ಇಲ್ಲಿ ವೆಹಿಕಲ್ಸ್ ಓಡಾಡೋದು ಭಾಳ ಕಷ್ಟ. ಅಮ್ಮ ಮನೇಲಿ ನನಗೆ ಎಡಿಟಿಂಗ್ ಮಾಡಿ ಡಬ್ಬಿಂಗ್ ಮಾಡೋದು ಭಾಳ ಕಷ್ಟ. ಇವಾಗ ಅದೇ ಕೆಲಸದಲ್ಲಿದ್ದೀನಿ. ಅಮ್ಮನ ಹೂ ಕಿ ಹೂ ತೊಗೊಂಬರಕ್ಕೆ ಮೇಲೆ ಹೋಗಿದ್ದಾರೆ. ಹೂವೆಲ್ಲ ತೊಗೊಂಬರೋಷ್ಟ್ರಲ್ಲಿ ನಾನು ಕೆಲಸ ಮುಗಿಸ್ಕೊತೀನಿ. ಆಮೇಲೆ ತಿಂಡಿ ಅಡುಗೆ ಎಲ್ಲ ಇದೇ ಆಗೋ. ತಿಂಡಿ ತಿನ್ನೋದ್ರಲ್ಲಿ ಬ್ಯುಸಿಯರೇ. ಯಾಕೋ ಟಿ ವಿ ಸೌಂಡ್ ಕಡಿಮೆ ಕೊಡ್ರ ಬರೀ.
ಒಂದೇ ಪರ್ಸೆಂಟ್ ಕೊಟ್ಟಿರೋದು.
ಹೌದಾ? ಬರೀ ನನ್ನ ಅಯ್ಯೋ ನಮ್ಮಮ್ಮ ಹಿಂದೆ ನಿಂತವ್ರು. ಬರೀ ನನ್ನ ವಿಡಿಯೋದಲ್ಲಿ ಅಯ್ಯೋ ನಮ್ಮ ಬರೀ ನಿಮ್ಮದೇ ಮಾತು ಕತೆ ಸೌಂಡು, ಆಕ್ಳಿಸೋದು, ತಟ್ಟೆ ಬಿಸಾಕೋದು, ಡಮ್ಮ, ಆ
ಬಿಸಾಕಿದಲ್ಲ ಅದು. ಅಜ್ಜಿಗೆ ಸಾಂಬಾರಿಗೆ ಪಾತ್ರೆ ತಗೊಂಡ್ಬಂದಿದ್ರು, ಪಾತ್ರೆ ಕೆಳಗೆ ತಟ್ಟೆ ಅನ್ಕೊಂಡ್ರೆ ನೋಡ್ಕೊಂಡಿಲ್ಲ, ಇಲ್ಲಿ ಬಂದು ಪುಡುಕ್ ಬಿದ್ದ ಕೆಳಗಡೆ.
ಬರೀ ಅದೇ ಅದೇ ಆಯಿತು. ಅದು ಬಿಟ್ಟು ಬೇರೆ ಏನು ಸೌಂಡೇ ಕೇಳಿಸಲ್ಲ.
ಆ ತಟ್ಟೆನೇ ನೋಡಿಲ್ಲ, ಪ್ಲೇಟ ಕಚ್ಕೊಳದೆ.
ಒಟ್ ಹಾಂ ಹಾಂ
ನಾನು ಬಟ್ಲಿ ಇಟ್ಕೊಂಡು ಹೋದೆ, ನಾನು ಅದು ತುಪ್ಪನ್ ಬೀಳ್ತು.
ಬರೀ ಸಾಂಬಾರ್ ಹಾಕ್ತೀಯಮ್ಮ?
ನಮ್ಮ ಅಮ್ಮ ದೋಸೆಗೆ ಬರೀ ಮೆಂತ್ಯ, ಜಾಸ್ತಿ ಕ್ವಾಂಟಿಟಿ ಮೆಂತ್ಯ ಹಾಕೋರೆ.
ಹಾ, ಬರೀ ಸಾಂಬಾರ್ ಹಾಕ್ತೀನಿ ನಂಗೆ.
ಹೌದು, ಮೆಂತೆ ಕ್ವಾಲಿಟಿ ಜಾಸ್ತಿ ಹಾಕಿದ್ವಿ.
ಸಾಂಬಾರೆಲ್ಲ ಬರೀ ಕಾಳು ಹಂಗೆ ತಿನ್ನಕ್ಕೆ ಇಷ್ಟ.
ಅದು ಕಹಿ ಫೀಲ್ ಕೊಡ್ತಾ ಇತ್ತು ಚೂರು ನಮಗೆ.
ಏನಿಲ್ಲ,
ಹ್ಞೂ ನೋಡಿ ಹಿಂಗೆ ಏನಿಲ್ಲ.
ಮೆಂತೆ ಒಳ್ಳೇದು, ತಿನ್ರಿ.
ನಮಗೂ ಗೊತ್ತು ಒಳ್ಳೇದು ಅಂತ ಇಲ್ಲ ಅಂತ ಯಾರು ಹೇಳಿದ್ರು. ಅದಕ್ಕೆ ನಾವು ಮೆಂತ್ಯ ಮುದ್ದೆ ಮಾಡಿ ತಿಂತೀವಿ. ನಮ್ಮ ಅಮ್ಮ ದೋಸೆಗೂ
ಯಾ ಯಾವಾಗ್ಲೂ ನೀವೇ ಏನು ಮೆಂತ್ಯ ತಿಂತೀವಿ ದೋಸೆಗೆ ಒಂದ್ಕೆ ನಾನು.
ನೋಡಿ ದೋಸೆ ಕಲರ್ ನಿಮ್ಗೆ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್, ಇಲ್ಲಿ ದೋಸೆ ಕಲರ್ ಕಾಣಿಸ್ತಾ ಇಲ್ಲ, ಫುಲ್ ಮೆಂತ್ಯ ಕಲರ್ ಇದೆ ಫ್ರೆಂಡ್ಸ್ ಇಲ್ಲಿ ದೋಸೆ.
ಇಲ್ಲ, ವೈಟ್ ವೈಟ್ ಅದೇ ಕಂಡ್ಬಿಡವ.
ಏ ಇಲ್ಲ ಇಲ್ಲ ಇಲ್ಲ.
White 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 and white.
ಹ್ಞೂ ಹ್ಞೂ ವೈಟ್ ಅಂಡ್ ವೈಟ್ ಅಂದ್ಬಿಟ್ರೆ ಅಷ್ಟೇ, ಅದು ಯೆಲ್ಲೋ ಕಲರ್ ಕಾಣಿಸ್ತದೆ ಮೆಂತ್ಯ. ಆ ಲೆವೆಲ್ಗೆ ಹಾಕೋರು ನಮ್ಮಮ್ಮ.
ಒಳ್ಳೇದು ಅಂತ ಹಾಕಿದೆ, ತಂಪು ಒಳ್ಳೇದು ಮೆಂತ್ಯ.
ಹ್ಞೂ ಹ್ಞೂ ನಮ್ಮ ಮನೇಲಿ ಹಿಂಗೆ ತಿನ್ನೋದಕ್ಕೇನೆ ಮೆಂತ್ಯನ ಶುಗರ್ ಯಾರಿಗೂ ಇಲ್ಲ ಸದ್ಯಕ್ಕೆ. ಈ ಲೆವೆಲಿಗೆ ಮೆಂತ್ಯ ಹಾಕಿ ಹಾಕಿ ಕೊಡ್ತಾರೆ ನಮ್ಮಮ್ಮ.
ಇನ್ನೇ ನಿಮ್ಮ ಅಪ್ಪ ಇನ್ನು ಯಾವ್ದ್ರಲ್ಲೂ ಗೊತ್ತಲ್ಲ, ನಿಮ್ಮ ಅಪ್ಪನ ದೋಸೆದು ಒಂದ್ಕೆ ನಿಮ್ಮ ಅಪ್ಪನ್ ತಿನ್ಸ್ಬೇಕು ಅಂದ್ರೆ.
ನೋಡಿ ಹ್ಞೂ ಹಾ
ಓ ಕೊಡವ ಇಲ್ಲಿ ಕೊಡವ ನೋಡವ.
ಫೋನ್ ಮಿಸ್ ಕಾಲ್ ಕೊಟ್ರು.
ಏ ಯಾರಿಗೋ ಮಾಡಕ್ಕೆ ಹೋಗಿ ಬಂದಿರತ್ತಂಗ.
ಯಾರಿಗೂ ಮಾಡಕ್ ಹೋಗ್ಬಂದಿಲ್ಲ.
ಇಲ್ಲ ಫೋನ್ ಮಾಡ್ತಾರೆ ನಿಮ್ಮ ತಾತ, ಮಿಸ್ ಕಾಲ್ ಎಲ್ಲ ಕೊಡೋದಿಲ್ಲ. ಓಕೆ, ಅಷ್ಟು ಟೈಮ್ ಇವಾಗ. ನಮ್ಮ ಅಮ್ಮನ ಫೋನಲ್ಲಿ ನಮ್ಮದು ವಾಲ್ಪರ್ ಇರುತ್ತೆ ಫೋಟೋ. ಇಲ್ಲಿ ನೋಡಿ ಮೇಲೆ ನಮ್ಮಮ್ಮ ದಿನ ಬೆಳಿಗ್ಗೆ ಎದ್ದು ಒಬ್ಬ ಮಗಳನ್ನ ಅಳಿನ ಮಿಸ್ ಮಾಡದೆ ನೋಡ್ತಾರೆ.
ನೋಡಿ, ಇದಾದ್ಮೇಲೆ ಇದು ಒಂದು ನಿಮಿಷ ಬ್ಯಾಕ್ ಬ್ಯಾಕ್.
ಹೌದು.
ಇದು ನಮ್ದು.
ಆಮೇಲೆ ಒಳಗಡೆ ಇವರು ನಾಲ್ಕು ಜನ ಇರೋದು. ಅಮ್ಮನ ಮೊಬೈಲಲ್ಲಿ ಇಟ್ಕೊಂಡಿರೋದು ನಮ್ಮಮ್ಮ.
ಹಾಂ ನೋಡು ಮಗನೇ ದೋಸೆ.
ಸಿ ಕ್ಯೂಟಾಗಿ ಕಾಣಿಸ್ತಾ ಇದ್ದಾರೆ, ಬಟ್ ಮೊರ್ಜಾ ಕಾಣಿಸ್ತಾ ಐತೆ ಯಾಕೆ ಹತ್ರ ಬಂದರೆ. ಸಿ ಹಿಂಗಿದ್ರು ಎಷ್ಟು ಬೇಗ ದೊಡ್ಡವಾಗ್ಬಿಟ್ರು. ನನಗೆ ಒಂದೇ ದೋಸೆ ಸಾಕು ನಂಗೂ. ಅವ್ವ ನಿಂಗೆ ಸಾಂಬಾರವಾ ಏನು ಕೊಡ್ಲವ?
ಏನು ಬಿಡಬೇಕು ಎಲ್ಲವೇ.
ಏನು ಬೇಡ ಕಣವ, ಎಲ್ಲ ಐತೆ ಸಾಕು ನನಗೂ ದೋಸೆ. ಹ್ಞೂ ಎರಡು ಹಾಕ್ಬಿಟ್ಟಿದ್ಯಮ್ಮ
ಹ್ಞೂ ತಿನ್ಕೋಗು, ಮೆಂತಿ ಹಾಕಿದ್ದೀನಿ ಅವೆರಡ. ನಿಮ್ಮ ಅಪ್ಪನ ನಾಲ್ಕು ಸಾಕು ನನಗೆ ಇಷ್ಟ ನೋಡಿ ಇಲ್ಲೊಂದು ಇದು
ಸಾರಾಕುಮ. ನಾನು ಆಲ್ರೆಡಿ ಅರ್ಧ ದೋಸೆ ತಿಂದೆ ಆಗಲೇ. ಸಾಂಬಾರ್ ಪ್ಲೀಸ್.
ಅರ್ಧ ಎತ್ತು ತಿಂದೆ. ಬಂದೆ ಬಂದೆ.
ಅರ್ಧ ದೋಸೆ ತಿಂದೆ ನಾನು ಆಗಲೇ, ಮಾತಾಡ್ಕೊಂಡು ಮಾತಾಡ್ಕೊಂಡೆ ಅರ್ಧ ದೋಸೆ ಖಾಲಿ ಮಾಡಿದೆ. ನಮ್ಮಮ್ಮ ಮತ್ತೆ ಎರಡು ದೋಸೆ ಹಾಕೋರಿ. ವಡೆಯಮ್ಮ ವಡೆಯಮ್ಮ ವಡೆ ವಡೆ ವಡೆಯಮ್ಮ.
ಯಾಕವ್ವ
ಯಾಕಿಲ್ಲ, ಸಖತ್ತಾಗಿದ್ದು. ನಿನ್ನೆ ರಾತ್ರಿ ನಮ್ಮಮ್ಮ ಅಲ್ಲಿ ಗಂಟ್ಲವರೆಗೂ ಒಟ್ಟು ವಡೆ ತಿನ್ಸೋದು ನನಗೆ.
ಬೇಡ ಕಣ್ಸೋದು
ತಿನ್ನವ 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 ಅಂತ ನಮ್ಮಮ್ಮ ತಿನ್ಸೋದು, ನಾವು ಹೋಗಿ ಅಲ್ಲಿ ಕರಗ್ಸೋದು.
ಅಷ್ಟೇ.
ಹ್ಞೂ ನಮ್ಮಪ್ಪ ಪಾಪ ಬೆಳಗ್ಗೆನೆ ಬಂದು ಏನು ಬೇಕು ಎತ್ತಬೇಕು ಅಂತ ಪಾಪ ನಾನ್ ವೆಜ್ ತರಕ್ಕೆ ಹೋಗಿದ್ದಾರೆ ಇವತ್ತು. ಅಜ್ಜಿ ಎಲ್ಲ ಇದ್ದಾರಲ್ಲ, ಹಾಗಾಗಿ ಇವತ್ತು ಮಧ್ಯಾಹ್ನಕ್ಕೆ ನಾನ್ ವೆಜ್ ಊಟ. ಮನೆಯವರು ಬರ್ತಾ ಇದ್ದಾರಲ್ಲ, ಅವ್ರಿಗೂ ನೋಡಬೇಕು, ಕೇಳಬೇಕೀಗ. ಕೇಳ್ಬಿಟ್ಟು ಅಡುಗೆ ಮಾಡೋದ ಇಲ್ಲ ಅವ್ರಿಗೂ ಸೇರಿಸಿ ಅಂತ ಗೊತ್ತಾಗುತ್ತೆ. ನಾವು ತಿನ್ನಿ ತಿನ್ನೋಣ.
ಹಲೋ.
ಅಮ್ಮ ನೀನು ಬಾಮ್ಮ, ಬಾಮ್ಮ ಕೂರ್ ಬಾಮ್ಮ, ಬಾ, ನಾನು ಕಾಯ್ತಾ ಇರ್ತೀನಿ ನಮ್ಮಮ್ಮನ ಜೊತೆ ತಿನ್ನಕ್ಕೆ.
ಗೊತ್ತಾಯ್ತು ಯಾಕಪ್ಪ ಒಂದು ಮಾತು ನೀನು ಮಾಡ್ತೀನಿ.
ನೀ ಯಾವಾಗಲೂ ಇದು ಊಟದ ತಿನ್ನೋ ಟೈಮಲ್ಲಿ ನುಂಗೋದು ಯಾಕೆ?
ಹ್ಞೂ ಅಮ್ಮ
ಬೇಡ ಬಿಡು, ಆ ಮಧ್ಯಾಹ್ನ ನುಂಗಂತೆ.
ಊಟ ಮುಂಚೆವಾ ಆಗಟ್ಟವೆ.
ಹ್ಞೂ ಅದು ಯಾವಾಗಲೂ ಏನ್ ಗೊತ್ತು, ಗ್ಯಾಸ್ಟ್ರಿಕ್ ಮಾತ್ರೆ ಗ್ಯಾಸ್ಟ್ರಿಕ್ ಮಾತ್ರೆ ಅಂತ ಅದು ಎಷ್ಟು ನುಂಗ್ತೀಯ ಇಡುವ, ಮಧ್ಯಾಹ್ನ ನುಂಗಂತೆ, ಇವಾಗ ತಿನ್ನಮ್ಮ.
ಗ್ಯಾಸ್ಟ್ರಿಕ್ ಅದು ಡಾಕ್ಟ್ರ್ ಕೊಟ್ಟಿದ್ರು, ಅದೇ ನೋವು ಮೂಳೆ ಅಂತ ಹೋಗಿದ್ದಲ್ಲ.
ಅದನ್ನ ಬೆಳಗ್ಗೆಯಿಂದ ನುಂಗೋದ್ ಬಿಟ್ಟು ಈಗ ತಿನ್ನೋ ಟೈಮಲ್ಲಿ ನುಂಗೋದು.
ಹ್ಞೂ ಹಾಗೇನು ಮರ್ತೆ ಹಂಗೆ ಆಗೋಯ್ತಲ್ವ ಮನೆ.
ಮಗಂಗೆ ಕಾಳು
ಕಾಳು
ಮಗ ಯಾಕೆ ಏನು ತಿಂತ ಇಲ್ವಲ್ಲ ಈ ಲೆವೆಲ್ಗೆ ಮಗವ? ಯಾಕೆ ಕಾಳು ಬೇಡವಿ?
ಓ, ನೀವು ಫುಲ್ ಫುಲ್ ಪೂರ್ತಿ ಖಾರ ಹಾಕ್ತೀರ.
ಬೇಡ ಬಿಡವ, ನಾನೇ ಸೇಮ್ ಸೇಮು ನಮ್ಗೆ.
ಕಪ್ಪೂರ್ತಿ ಕಾಳು ಹಾಕ್ಬಿಟ್ಟು ತಿನ್ನು ತಿನ್ನು ಅಂದ್ರೆ
ನಿನಗೂ ಬೇಡದ್ರವ ಕಾಳು?
ನಾನು ಇನ್ನೂ ತಿಂದೇ ಇಲ್ಲ, ತಿಂದಾಗ್ಲಿ ಫಸ್ಟ್, ಆಮೇಲೆ ನೋಡೋಣ.
ಇಲ್ಲಿ ಮಡಗಿರ್ತೀನಿ. ತಿಂದ್ರೆ ನೀನು ತಿನ್ನು, ತಿಂದ್ರೆ ನಾನು ತಿಂತೀನಿ, ನಾವಿಬ್ರು ಬೈಟು. ನಿನ್ ಪ್ರಸಾದವ ಬೆಳಗ್ಗೆನೆ.
ತಟ್ಟೆಲಿ ಇಟ್ಟಿದ್ರೆ ಬೇಡವಾಗಿತ್ತಾ?
ತಟ್ಟೆ ದೋಸೆ ಹಾಕೊಂಡ್ಬಿಡ್ತೀನಿ. ಬೇಡ, ಹೌದು ನಿಜ, ಅಲ್ಲಿ ಅದೇ ತಟ್ಟೆ ಎಲ್ಕ ಹಾಕಿ ಮಡಗಿದ್ದೀನಿ.
ಅಮ್ಮ ಮನೆಗೆ ಬಂತು ಅಂದರೆ ನನಗಂತೂ ನಿಜವಾಗ್ಲೂ ಫುಲ್ ರಿಲ್ಯಾಕ್ಸ್ ಅನ್ನೋ ಥರ ಇರ್ತೀನಿ. ಮತ್ತು ಜೊತೆಗೆ ಫುಲ್ ಹ್ಯಾಪಿ ಮೂಮೆಂಟ್ ಅನ್ನೋಂಗೆ any time happy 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 ಅನ್ನೋ ಥರ ಇರುತ್ತೆ. ಅಪ್ಪ ಅಮ್ಮನ ಮುಖದಲ್ಲಾಗ್ಬೋದು ಅಥವಾ ನನ್ನ ಮಕ್ಳಿಗಾಗ್ಬೋದು ಭಾಳ ಖುಷಿ ಆಗ್ತಿರುತ್ತೆ. ಜೊತೆಗೆ ನಮ್ಮದಿಲ್ಲಿ ಹೇಗೆ ಅಂತಂದರೆ ನಮ್ಮ ಅಪ್ಪನ ಸ್ವಲ್ಪ ರೇಗ್ಸೋದು ಜಾಸ್ತಿ, ನಾವು ಸ್ವಲ್ಪ ಗೋಳಿಕೊಳ್ಳೋದು ಜಾಸ್ತಿ. ಮತ್ತು ಇನ್ನೊಂದೇನೆಂದರೆ ಅಪ್ಪ ಸ್ವಲ್ಪ ಟೆನ್ಷನ್ ಪಾರ್ಟಿಯವರು. ಹೆಂಗೆ ಅಂತಂದರೆ ಯಾವ ಟೈಮಲ್ಲಿ ಅವರು ಟೆನ್ಷನ್ ಮಾಡ್ಕೊಳ್ತಾರೆ, ಯಾವ ಟೈಮಲ್ಲಿ ಕೂಲಾಗಿರ್ತಾರೆ ಗೊತ್ತಾಗೋದಿಲ್ಲ. ಅದಕ್ಕೆ ಸ್ವಲ್ಪ ಅಪ್ಪನ ಜೊತೆ ಫೋನಲ್ಲಿ ಮಾತಾಡೋದು ಕಡಿಮೆ ನಾವು. ಅವ್ರು ಯಾವುದೋ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ಅಥವಾ ಡೈರಿಗೆ ಹೋಗಿರ್ತಾರೆ, ಇಲ್ಲ ಬ್ಯಾಂಕಿಗೆ ದುಡ್ಡು ಕೊಟ್ಟಕ್ಕೆ ಹೋಗಿರ್ತಾರೆ, ಇಲ್ಲಾಂದರೆ ಅಂಗಡಿ ಹತ್ರ ಇರ್ತಾರೆ. ಹಾಗಾಗಿ ನಾವು ಅಪ್ಪನಿಗೆ ಅಷ್ಟು ಕಾಲ್ ಮಾಡೋದಿಲ್ಲ, ಜಾಸ್ತಿ ಅಮ್ಮನಿಗೆ ಫೋನ್ ಮಾಡೋದು. ಅಪ್ಪನೇ ಫ್ರೀ ಆದಾಗ ಅವರೇ ಕಾಲ್ ಮಾಡ್ತಾರೆ, ಅವಾಗಷ್ಟೇ ಮಾತಾಡ್ತೀವಿ. ಅದಕ್ಕೆ ಅಪ್ಪ ಅಷ್ಟು ಕೋಪ ಮಾಡ್ಕೊಂಡು ಹೇಳ್ತಾ ಇರೋದು, ನನಗೆ ಕಾಲ್ ಮಾಡೋದಿಲ್ಲ, ಮಾತಾಡೋದಿಲ್ಲ ಹೀಗೆ ಅಂತ. ಬಟ್ ಅವರು ಕೆಲಸ ಮಾಡೋದ್ರಿಂದ ನಾವು ಕಾಲ್ ಮಾಡಿದಾಗ ಎಲ್ಲಿರ್ತಾರೋಣ ಅಂತ ಹೇಳಿ ಜಾಸ್ತಿ ಅಪ್ಪನ ಜೊತೆ ಮಾತಾಡೋಲ್ಲ, ಅಮ್ಮನ ಜೊತೆನೇ. ಇನ್ನೊಂದೇನು ಹೇಳಬೇಕು ಅಂದರೆ, ನಾನು ಪ್ಯೂರ್ಲಿ ಹಾರ್ಟ್ಲಿ ಹೇಳ್ತೀನಿ, ನನಗೆ ಅಪ್ಪನಿಗಿಂತ ಅಮ್ಮ ಅಂದರೆ ತುಂಬ ಇಷ್ಟ. ನನ್ನ ಏನೇ ಒಂದು ಕೆಲಸಕ್ಕಾಗ್ಬೋದು ಅಥವಾ ಯಾವುದಕ್ಕೆ ಆದರೂ ಕೂಡ ನಮ್ಮಮ್ಮ ನನ್ನನ್ನು ಒಂದು ಗಂಡು ಮಗುವಿನ ರೀತಿ ನೋಡ್ತಾರೆ. ಬಟ್ ನಮ್ಮಪ್ಪ ಸ್ವಲ್ಪ ಅಬ್ಜೆಕ್ಷನ್ ಮಾಡ್ತಾರೆ ಎಲ್ಲದಕ್ಕೂ. ಅಂದರೆ ಅವರಲ್ಲಿ ಸ್ವಲ್ಪ ಹೆಣ್ಣು ಗಂಡು ಅನ್ನೋ ಭೇದ ಭಾವ ಜಾಸ್ತಿ ಅಪ್ಪನಿಗೆ. ಆ ಒಂದು ಏನು ಇದೆ, ಆ ಒಂದು ನಂಗೆ ಇಷ್ಟ ಆಗೋದಿಲ್ಲ ಅಪ್ಪನಲ್ಲಿ. ಅದು ಮೊದಲಿಂದ ಇತ್ತು, ಈಗ ಚೇಂಜ್ ಆಗಿದ್ದಾರೆ, ಈಗಿಲ್ಲ ಅಂತ ಹೇಳೋದಿಲ್ಲ. ಬಟ್ ಈಗ ಅಪ್ಪನಿಗೆ ಗೊತ್ತಾಗಿದೆ ಹೆಣ್ಣು ಗಂಡು ಅಂತಲ್ಲ ಇರೋದು, ಒಳ್ಳೆ ಮಕ್ಕಳಾಗಿ ಇರೋದು ಮೇಯ್ನ್ ಇಂಪಾರ್ಟೆಂಟು, ಯಾವುದಾದ್ರೂ ಏನು ಅಂತ. ಹಾಗಾಗಿ ಈಗ ತುಂಬಾ ಚೇಂಜ್ ಮಾಡ್ಕೊಂಡಿದ್ದಾರೆ. ಬಟ್ ಆದರೂ ಎಲ್ಲೋ ನನಗೆ ಮೊದಲಿಂದನೂ ಅಮ್ಮ ಅನ್ನೋದು ಸ್ವಲ್ಪ ಜಾಸ್ತಿ ಇಷ್ಟ ಅಷ್ಟೇ, ಇನ್ನೇನು ಅಲ್ಲ. ಓಕೆ, ಫೈನಲಿ ಈಗ ಅಮ್ಮ ನಾವು ಎಲ್ಲ ಕೂಡ ಅಡುಗೆಗಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ನಾನು ತಲೆಗೆ ಎಣ್ಣೆ ಬೇರೆ ಹಚ್ಚಿರಲಿಲ್ಲ, ಅದಕ್ಕೆ ನಮ್ಮ ಅಜ್ಜಿ ನೋಡಿ ತಲೆಲ್ಲ ಬರ್ದು ಬರ್ದು ಮಾಡ್ಕೊಂಡಿದ್ಯಾ, ಬಾಲಿ ಕೂತ್ಕೊಳ್ಳಿ ಚೆನ್ನಾಗಿ ಎಣ್ಣೆ ಮಸಾಜ್ ಮಾಡ್ತೀನಿ ಅಂತ. ಅದಕ್ಕೆ ಹೇಳೋದು, ಅಜ್ಜಿದಿರಿದ್ರೆ ಅಥವಾ ಅಮ್ಮಂದಿರ ಮನೇಲಿದ್ದರೆ ಅವರಿಗೆ ಜಾಸ್ತಿ ನಮ್ಮ ಬಗ್ಗೆನೇ ಕೇರ್ ಇರುತ್ತೆ. ನಾವು ನೋಡಿ ಎಷ್ಟು ದೊಡ್ಡ ಮಕ್ಕಳಿಗೆ ಅಮ್ಮಂದಿರಾದರೂ ಏನೇ ಆದರೂ ನಾವು ಇವರಿಗೆ ಮಕ್ಕಳಾಗೇ ಇರ್ತೀವಿ, ಪುಟ್ಟು ಮಕ್ಕಳಾಗೆ ಕಾಣಿಸ್ತಿರ್ತೀವಿ. ಹಾಗಾಗಿ ನಮ್ಮ ಅಜ್ಜಿ ನನ್ನ ಕೂರಿಸಿ ನನಗೆ ನನ್ನ ಮಕ್ಕಳಿಗೆಲ್ಲರಿಗೂ ಎಣ್ಣೆ ಹಚ್ಚಿದ್ರು. ಆಯಿತು, ಫೈನಲ್ಲಿ ಕಬಾಬ್.
ಆಮೇಲೆ ಬರ್ತೀನಿ ನೋಡ್ತೀನಿ.
ಇವತ್ತು ಮತ್ತೆ ನಾನ್ ವೆಜ್ ತೋರಿಸ್ತಾ ಇದ್ರೆ ಅಂತಾರೆ, ಏನು ಸುಷ್ಮಾ ಎಷ್ಟು ನಾನ್ ವೆಜ್ ತಿಂತೀರಾ ಅಂತ. ಬಟ್ ನಮಗೆ ಅದೇ ಊಟ. ಜೊತೆ ಫೋನ್ ಬಂತಂತೆ ನೋಡು ಮಗಳು, ಮೊಟ್ಟೆ ಜೊತೆ ಸಾಂಬಾರ್,
ಕಬಾಬ್
ಕಬಾಬ್, ಸಾಂಬಾರ್ ಆ್ಯಂಡ್ ಸೌತೆಕಾಯಿ ಆನಿಯನ್ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದಾರೆ. ಬಿಸಿ ಬಿಸಿ ಮುದ್ದೆ ಆಗ್ತಾಯಿದೆ. ಮೊನ್ನೆ ಮಟನ್ ಸಾರಿಗೆ ಮುದ್ದೆ ಮಾಡಿದರೆ ಈ ಹೊಗೆಗೆ ಎಲ್ಲ ಮಟನ್ ಸಾರಿಗೆ ಮುದ್ದೆ ಮಾಡಿರಲಿಲ್ಲ, ಹಾಗಾಗಿ ಇವಾಗ ಚಿಕನ್ ಸಾರಿಗೆ ಮುದ್ದೆ. ಸಾಂಬಾರು ತೆಳು ಆಯ್ತಮ್ಮ?
ತೆಳಗೆ ಹಿಡಿಕವ.
ಇಲ್ಲ.
ಹ್ಞೂ, ಹಂಗೆ ಇರ್ಬೇಕು ಚಂದ.
ಓಕೆ.
ಮಸಾಲೆ ಮಾಡ್ಬಿಟ್ರಿ ನಿಮ್ಮ ಯಜಮಾನ್ರು ಕೇಳೋದು ಹಿಂಗೆಯೇ, ನಿಮ್ಮ ಅಪ್ಪ ಕೇಳೋದು ಹಂಗೆ.
ಹ್ಞೂ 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 ಈಗ ಯಾವ ನಾನು ನಮ್ಮ ಅಪ್ಪನಿಗೆ ಇಷ್ಟ ಆಗೋಂಗೆ ಮಾಡ್ತೀನಿ, ನಮ್ಮಮ್ಮ ಅವ್ರ ಅಳಿಯಂಗೆ ಇಷ್ಟ ಆಗೋಂಗೆ ಮಾಡ್ತಾರೆ. ನಾನು ಸ್ವಲ್ಪ ತಲೆಗೆ ಎಣ್ಣೆ ಹಚ್ಚಿಸ್ಕೊತಾ ಇದ್ದೆ, ಮಸಾಲೆ ಎಲ್ಲ ಹಾಕಿ ಮಾಡಮ್ಮ ಅಂದರೆ ತೆಳು ಮಾಡಿಟ್ಟವ್ರೆ.
ಹಿಂಗೆ ಸರಿ.
ಹಾಂ,
ಹಳ್ಳಿ ಹಂಗೆ.
ಹಾಂ
ಅಮ್ಮ ಅಳಿಯಂಗೆ ಸಪೋರ್ಟು, ನಾವು ನಮ್ಮ ಅಪ್ಪಂಗೆ ಸಪೋರ್ಟು. ಈಗ ಮುದ್ದೆ ಜೇಡ್ದು ಬಿಸಿ ಬಿಸಿ ರಾಗಿ ಮುದ್ದೆ, ಅವಳ ಹೆಸರು ಅಲ್ಲ,
ಹಾಂ
ಕೋಡಿಸ್ರ ಕೋಡಿಸ್ರ.
ಕೋಳಿ ಕೋಳಿ ಹೆಸರು.
ಕೋಳಿ ಹೆಸರು ಕೋಳಿ ಸಾರು. ಕೋಳಿ ಸಾರು ಕಬಾಬ್ ಹಾಕೊಂಡು ಊಟ ಮಾಡೋಣ. ಟೈಮ್ ಆಯಿತು ಎರಡೂವರೆ ಹತ್ತತ್ರ. ಅಮ್ಮ ಟೈಮ್ ಹೆಂಗಾಯ್ತು ಅನ್ನೋದೇ ಗೊತ್ತಾಗಿಲ್ಲ ಅಮ್ಮ.
ಹ್ಮ್ ನೋಡು,
ಟೈಮ್ ಹೇಗಾಯಿತು ಅನ್ನೋದೇ ಗೊತ್ತಾಗಿಲ್ಲ ಫ್ರೆಂಡ್ಸ್. ನಿಜ ಬರೀ ಮಾತಲ್ಲೇ ಟೈಮ್ ಹೊರಟೋಯ್ತು. ನಮ್ಮ ಅಜ್ಜಿ ನಮಗೆಲ್ಲ ಚೆನ್ನಾಗಿ ಎಣ್ಣೆ ಹಚ್ಕೊಟ್ರು. ನಮ್ಮವ್ವ ಚೆನ್ನಾಗಿ ಎಣ್ಣೆ ಹಾಕಿ
ನೀನು ಓಲ್ಡ್ ಲೇಡೀಸ್ ಸೇರ್ಕೊಂಡ್ರೆ ಬರೀ ಮಾತು ಕಚೇರಿನ ಕಿಟ್ಟಿ ಪಾರ್ಟಿ.
ಹಾಕಿ ಹೌದಂತೆ.
ನಾವೇನೋ ಕೆಲಸ ಮಾಡ್ಕೋತಾ ಇದ್ದಪ್ಪ.
ಓ ಓಹೋ ಓಹೋ.
ಓಹೋ ಓಹೋ.
ನಾನು ಎಲ್ಲೇ ಮಾತಾಡಿದ್ದೀನಿ, ಧನಿಯಾ ಪಿಸ್ಕ ಬಂದೆ,
ಹ್ಮ್ ಆಹಾ,
ಹಾ ಒಂದ್ ನಿಮಿಷ ಕೇಳಮ್ಮ ಅಮ್ಮ, ಇರು ಒಂದ್ ನಿಮಿಷ ಇರು.
ಪಿಸ್ಕ ಬಂದ್ಬಿಟ್ಟು ಅರ್ದ್ಬಿಟ್ಟು ಸಾರ್ಗೆ ಹಾಕ್ಬಿಟ್ಟು ಮೊಟ್ಟೆ ಬೇಯಕ್ಕೆ ಇಟ್ಬಿಟ್ಟು ಅನ್ನ ಮಾಡಿ ಇಟ್ಬಿಟ್ಟು ನೋಡಿ ಮುದ್ದೆ ತಿರ್ಗ್ತಾ
ಒಂದ್
ಧನ್ಯನೂ ಎತ್ಕೊಂಡು ಹೋಗಿಲ್ಲ, ಅದೇ ಎತ್ಕೊಂಡ್ಬಿಟ್ಟಿದ್ರಿ.
ಹಂಗಲ್ಲ ಹಂಗಲ್ಲ ಹೇಳ್ತಾ ಇರೋದು.
ಮುದ್ದೆ ತಿರುಗ್ತಾ ಇದ್ದೀನಿ.
ಅಲ್ಲ, ಏನು ಸಾಂಬಾರ್ಗೆ ಮಸಾಲೆ ರೆಡಿ ಮಾಡ್ದೋಳ್ ನಾನು, ಕಬಾಬ್ಗೆ ರೆಡಿ ಮಾಡ್ದೋಳ್ ನಾನು.
ಮುದ್ದೆ ಬೇಕಾ?
ಅವೆಲ್ಲ ನಾನು ಇದ್ದೆ ಬಿಡು, ಅವೆಲ್ಲ ಮಾಡಿದಾಗ.
ಆ, ಮತ್ತೆ ನಾ ರುಬ್ಬಿಟ್ಟು ಹಾಕ್ತೇನೆ ಅಂತೀರಮ್ಮ ಧನಿಯಾ ಪುಡಿ
ಈಗ ಧನಿಯಾ ಪುಡಿನಿಗೆ ಖಾರದ ಪುಡಿ ರುಬ್ಬಿಟ್ಟು ಹಾಕ್ತೆ.
ತಂದ್ಬಿಟ್ಟು ಒಂಚೂರು ಮಿಕ್ಸ್ ಮಾಡಾಗಿದ್ಕೆ ನಮ್ಮಮ್ಮ ನಾನು ಮಾತಾಡೇ ಇಲ್ಲ ಅಂತ. ಓಹೋ, ನಮ್ಮ ಮನೇಲಿ ಅತಿ ಹೆಚ್ಚು ಮಾತಾಡೋದೇ ನಮ್ಮಮ್ಮ ಫ್ರೆಂಡ್ಸ್, ನಮ್ಮಮ್ಮ.
ನೆಕ್ಸ್ಟ್ ಪ್ಲೇಸ್ ನಮ್ಮಮ್ಮ.
ಆ ಹೇಳ್ತಾ ಇರೋದು ನೋಡಿದ್ರೆ ನಾವೇ ಅಂತ ಹೇಳಂಗೈತ್ ನಮ್ಮಮ್ಮ ಮಾತಾಡೋದು.
ಆಯ್ತು, ಒಪ್ಕೋತೀನಿ, ವಯಸ್ಸಾದವರು ನಾವೇನೋ ಕಷ್ಟ ಸುಖ ಕುತ್ಕೊಂಡು ಮಾತಾಡ್ತೀವಿ.
ನಾವು ಕೇಳಿಸ್ಕೊತಾ ಇದ್ವಿ,
ನೀವು ಏನ್ ಮಾಡ್ಬೇಕು ಹೇಳೋ, ಕೆಲಸ ಮಾಡ್ಬೇಕು. ಅದು ಬಿಟ್ಬಿಟ್ಟು ನೀವೇ ಕುತ್ಬಿಟ್ಟು ನಾನ್ ತಾನೇ ಮಾಡ್ದೋಳು ಹೇಳ್ರಿ.
ನಾವು ಕೇಳಿಸ್ಕೊತಾ ಇದ್ವಿ ನೀವ್ ಏನೇನ್ ಮಾತಾಡ್ತೀರಾ ಅಂತ, ನೀವ್ ಏನೇನ್ ಮಾಡ್
ಹಾ ಆಯ್ತು, ನಾವು ವಯಸ್ಸಾದವರು ಅದು ಒಪ್ಕೋತೀನಿ. ಹೌದು, ಮಾ ಜಾಸ್ತಿ ಕಷ್ಟ ಸುಖ ಅನುಭವಿಸಿದ್ದೀವಿ, ಅದು ನಿಜನೇ.
ನಾವು ಮೋ ನೀವು ಮಾತಾ ನೋಡಿ ವಾರ್ ನಡೀತಾ ಇದೆ. ನಾವು ನಿಮ್ಮ ಕಷ್ಟ ಸುಖನ ಕೇಳಿಸ್ಕೊತಾ ಇದ್ವಿ.
ಅದು ಬಿಟ್ಟು ಬಿಟ್ಟು ನನಗೆ ಹೇಳ್ತಾ ಇದ್ದೀರಿ.
ಯಾಕ್ ಮೋ ಹೇಳ್ತಾ ಇಲ್ವಾ, ಕಷ್ಟ ಸುಖ ಕೇಳಿಸ್ಕೊತಾ ಇದ್ವಿ ಅಮ್ಮ, ಹೆಂಗೆ ಏನೇನಿದೆ ಏನೇನ್ ಮಾಡಿದೀರಾ ಅಂತ.
ಬೇಡ ಕೇಳಿಸ್ಕೊಳ್ಳೋದು, ಇನ್ನೂ ನಿಮ್ ಮುಂದೆ ಅದೇ ನೀವೇ ಅನುಭವಿಸ್ದಾಗ ಅದು ಅರ್ಥ, ಕೇಳಿಸ್ಕೊಳ್ಳೋದ್ರಲ್ಲಿ ಪ್ರಯೋಜನ ಇಲ್ಲ.
ಬೇಡ ಬೇಡ ನೋಡಿ, ದೊಡ್ಡವರು ಕಷ್ಟಪಟ್ಟಿದ್ನ ಚಿಕ್ಕವ್ರು ಕೇಳಿಸ್ಕೊಂಡು ಅರ್ಥ ಮಾಡ್ಕೊಂಡು ಈಗ್ಲಿಂದಾನೆ
ಕೇಳಿಸ್ಕೊಂಡು ಅನ್ಭವಿಸ್ಬೇಕು ನೀವು.
ಹ್ಮ್
ತಯಾರಿಯಾಗಿರ್ಬೇಕು ಮುಂದೆ ಏನೇ ಬಂದ್ರು ಹೆಂಗೆ ಅಂತ. ಅದಕ್ಕೆ ನಾವು ಆರಾಮ್ಸೆ
ಒಂದೊಂದು ಹಂಗೆ ಮುದ್ದೆ
ಆಯ್ತು.
ಮಲ್ಕೊಂಡು ಇವ್ರು ಏನೇನ್ ಮಾತಾಡ್ತಾರೆ ಅಂತ ಈ ಕಡೆಯಿಂದ ಆ ಕಡೆ ಐತಲ್ಲ, ನಾನು ಸೋಫಾ ಮೇಲೆ ಮಲ್ಕೊಂಡು ಕೇಳಿಸ್ಕೊತಾ ಇದ್ದೆ.
ಇಷ್ಟೇ
ಹಾ
ಹಾ ಹಂಗೆ ಮಾ ಕೇಳಿಸ್ಕೊಂಡೆ ಒಂದ್ ಕಡೆ ಅಡುಗೆ ರೆಡಿ ಆಯ್ತು.
ಇಷ್ಟೇ ಇಷ್ಟೇ
ಪಾಪ ನಮ್ಮಮ್ಮ ಬೇಗ ಬೇಗ ಮುದ್ದೆ ಮಾಡಿ ಅನ್ನ ಮಾಡಿ ಮೊಟ್ಟೆ ಬೇಯಕ್ಕಿಟ್ಟು ನಾವ್ ಎರಡು ಮಾಡ್ಬಿಟ್ಟು ಬಿದ್ದು ಒದ್ದಾಡ್ತಾ ಇದ್ವಿ ಅವಾಗಿಂದ. ಪಾಪ ಮಾಡಿದ್ರು.
ಮಾಡೋವ
ಇವಾಗ ಏನಿದ್ರು ನಮ್ದು ಒಂದೇ ಒಂದ್ ಕೆಲಸ ಅಷ್ಟೇ, ಕರೆದ್ಬಿಟ್ಟು ಅಷ್ಟೇ.
ತಿಂದ್ಬಿಟ್ಟು ಉದ್ದಾಡೋದು.
ಇನ್ನು ನಮ್ಮಮ್ಮಂಗೆ ಸುಮಾರು ಕೆಲಸ ಇದೆ ಪಾಪ, ಕಸ ಗುಡಿಸ್ಬೇಕು, ಮನೆ ಒರೆಸ್ಬೇಕು, ಇನ್ನ ಬೇಜಾನ್ ಕೆಲಸ ಇದೆ. ನಾವು ಸೌತೆಕಾಯಿ ಎಳೆದೇ ಇಲ್ವೇನಮ್ಮ? ಮೌ ನಮ್ಮ ಅಪ್ಪನ ಬೆಳಿಗ್ಗೆ ಅಷ್ಟೆಲ್ಲ ಹೇಳ್ಬಿಟ್ಟಲ್ಲಮ್ಮ, ಎಷ್ಟು ಎಳೆ ಸೌತೆಕಾಯಿ ತಂದವ್ರೆ ಫ್ರೆಂಡ್ಸ್ ಗೊತ್ತಾ?
ಬಿಡವ, ಅದು ನನ್ನಂಗೆ ದಪ್ಪ ದಪ್ಪಕ್ಕಿತ್ತಲ್ಲ,
ಹಾ ನಮ್ಮ ಅಮ್ಮ ಅದೇನೋ ಅಂತಾರಲ್ಲ, ಇನ್ನೂ ಒಳಗೆ ಏನಾಗಿದೆ ಅಂತ ನೋಡಿಲ್ಲ, ಬರೀ ಮೇಲ್ ನೋಡ್ಬಿಟ್ಟೆ, ಎಲ್ಲ ಬಲ್ತಿರೋ ಸೌತೆಕಾಯಿ ತಂದಿದ್ಯಲ್ಲಪ್ಪ ಹಂಗೆಪ್ಪ ಹಿಂಗ್.
ಇಂಗ್ಲೀಷ್ ಪ್ರಾಬ್ಲಮ್ ಇದೆಯಲ್ಲ, don't judge a book by its cover ಅಂತ ಇಂಗ್ಲೀಷ್.
ಆ ಹ್ಮ್
ಅದು ನನ್ನಂಗೆ ದಪ್ಪ ದಪ್ಪಕ್ಕಿಲ್ವಲ್ಲ.
ಹ್ಮ್ ಹ್ಮ್
ಮೇಲ್ನೋಟಕ್ಕೆ ಏನು ಹೇಳ್ಬಾರ್ದು ನೀವು ಅಂತ.
ಆಗಲಿ.
ಕಟ್ಟೆ ಮಾಡಿರ್ಲಿಲ್ಲ ಇನ್ನು, ಫುಲ್ ಎಳೆ ಸೌತೆಕಾಯಿ.
ಚೆನ್ನಾಗಿದೆ.
ನಮ್ಮಮ್ಮ ನಮ್ಮ ಅಪ್ಪಂಗೆ ಹೇಳಿದ್ ಮಾತ್ರ ಎಲ್ಲ ಬಲ್ತೋಗಿದೆ, ಇಂಥ ಸೌತೆಕಾಯಿ ತಂದಿದ್ಯಲ್ಲಪ್ಪ ಅಂತ.
ಮೊಟ್ಟೆ ಬೆಂದಾಯ್ತಾ ನಿಮ್ಮಮ್ಮ?
ಬೈಬೇಕು ನಾ.
ಕೆಲವೊಂದು ಟೈಮಲ್ಲಿ ಲೈಫಲ್ಲೂ ಹೀಗೆ ನಾವು ಒಳಗಡೆ ಏನಿದೆ ಅಂತ ನೋಡೋದಕ್ಕೂ ಮೊದಲು ಮೇಲೆ ನೋಡಿಬಿಟ್ಟು ಜಡ್ಜ್ ಮಾಡಿಬಿಡ್ತೀವಿ ಯಾವ ರೀತಿ ಇರಬಹುದು ಅಂತ. ಕೆಲವೊಂದು ನೋಡೋಕ್ಕೆ ಸುಂದರವಾಗಿದ್ದರೂ ಒಳಗಡೆ ಅಂಥದ್ದು ಏನೂ ಇರೋದಿಲ್ಲ. ಬಟ್ ನೋಡೋದಕ್ಕೆ ಸುಂದರವಾಗಿ ಇಲ್ಲ ಅನ್ನೋ ಕಾರಣಕ್ಕೆ ಒಳಗಡೆ ಏನೂ ಇಲ್ಲ ಅಂತ ಅಂದ್ಕೊಳ್ಳೋದು ಕೂಡ ತಪ್ಪಾಗುತ್ತೆ. ಅದನ್ನು ನಾನು ಅಮ್ಮನಿಗೆ ಹೇಳ್ತಾ ಇದ್ದೆ ಅಷ್ಟೇ. ಫೈನಲಿ ನಮ್ಮ ಮಧ್ಯಾಹ್ನದ ಊಟ ಈ ರೀತಿಯಾಗಿತ್ತು. ಬಿಸಿ ಬಿಸಿ ರಾಗಿ ಮುದ್ದೆ. ನನಗಂತೂ ಅಮ್ಮ ಮಾಡೋ ಮುದ್ದೆ ಅಂದರೆ ತುಂಬಾ ಇಷ್ಟ. ಅದೇ ಫೀಲ್ ಆಗ್ತಾ ಇದೆ. ನಾವು ಬರೋದೇ ತಿನ್ನೋದಕ್ಕೆ ಅಲ್ವೇನಮ್ಮ?
ಹೌದಮ್ಮ, ತಿನ್ನಕ್ ಬರ್ತೀವಮ್ಮ ಒಂದೇ.
ಹಾಂ,
ಹ್ಞೂ,
ಇಲ್ಲ ಕಣವ, ಪ್ರೀತಿಗೆ ಬರೋದು
ಪ್ರೀತಿಗೆ ತಿನ್ಕೊಂಡು ಹೋಗಕ್ಕೆ ಬರೋದು.
ಅಲ್ಲ. ಎರಡು ನೀವು ಹಸ್ಕೊಂಡು ಹೋಗೋಕ್ಕಾಗತ್ತವ?
ಅಪ್ಪನ ಮನೆಗೆ ಬಂದರೆ ಮಕ್ಳಿಗೆ ಮಾಡದೆ
ಬಂದ್ಮೇಲೆ ಊಟ ಮಾಡಲೇಬೇಕು ಮಕ್ಕಳು.
ಹ್ಞೂ,
ಹ್ಞೂ, ಅದೇನೆ ಹಂಗಂದ್ಬಿಟ್ಟು ಹಸ್ಕೊಂಡು ಕಳ್ಸಾರವ ಮಕ್ಕಳನ್ನ.
ಹೌದು ಪ್ರೀತಿ ತೋರ್ದರೆ ಕಳ್ಸೋಕ್ಕಾಗದವ.
ಹೆಂಗಿದೆ ಮಗ ಸಾಂಬಾರು?
ಸೂಪರು ರಂಗ, ಏನವ ಸೂಪರು ರಂಗ.
ಹ್ಞೂ,
ಹೊಟ್ಟೆ ತುಂಬಲಿ ಸುಮ್ಮನೆ ಫಸ್ಟ್ ನನಗೆ.
ರಂಗ್ನಿ.
ಹಾಂ, ಅವೇನವ ಫಸ್ಟ್ ಹೊಟ್ಟೆ ತುಂಬಿಸ್ಕೋತೀನಿ. ಬೆಳಗ್ಗೆ ಬೇರೆ ದೋಸೆ ತಿಂದಿಲ್ಲ, ಹೊಟ್ಟೆ ಹಸಿತಾ ನನಗೆ.
ಆಮೇಲೆ ಮಾತಾಡೋಣ, ಫಸ್ಟ್ ತಿನ್ನಕ್ಕೆ ಬಿಡಿ ಅಂತ.
ಮಾತಾಡೋಣ ನಿಧಾನಕ್ಕೆ.
ಇವಾಗ ನಮ್ಮದು ಟೈಮ್ ಊಟದ ಟೈಮ್.
ಊಟ ಆದ್ಮೇಲೆ ಒಂದು ಐಸ್ ಕ್ರೀಮ್ ತಿನ್ಬೋದು.
ಆಲ್ಮೋಸ್ಟ್ ನಾನ್ ವೆಜ್ ಅಂದರೆ ನಾವು ಯಾವಾಗಲೂ ಊಟ ಮಾಡೋದೇ ಮೂರು ಗಂಟೆ ಆಗೋಗುತ್ತೆ, ಮೂರು ಕಾಲಾಯಿತು ಇವಾಗ.
ಲೇಟ್.
ಹ್ಞೂ.
ಊಟ ಎಲ್ಲ ಮುಗಿಸಿ ಇನ್ನೇನು ಮನೆಗೆ ಹೋಗಿ ಬರೋಣ ಅಂತ ಹೊರಟಿದ್ವಿ. ಯಾಕೆ ಅಂದರೆ ಮನೆಯವರು ಊರಿಂದ ಬರ್ತೀನಿ ಅಂತ ಹೇಳಿದರು. ನಮ್ಮಮ್ಮ ಕೇಳಬೇಕಲ್ಲ, ಅಳಿಂಗೆ ಫಸ್ಟ್ ತೊಗೊಂಡೋಗಿ ಊಟ ಇಟ್ಬಾ, ಅವ್ರು ಎಷ್ಟೊತ್ತಿಗೆ ಬರ್ತಾರೋ ಏನೋ, ಹೊಟ್ಟೆ ಎಷ್ಟಿರುತ್ತಾ, ಫಸ್ಟ್ ಅವರು ಊಟ ಮಾಡಲಿ ಅಂತ ಹೇಳಿ ಅಮ್ಮ ನನಗೆ ಊಟನೆಲ್ಲ ಪಾರ್ಸಲ್ ಮಾಡಿದರು. ನಾನು ನನ್ನ ಮಗಳು ಇಬ್ಬರು ತೊಗೊಂಡು ಹೊರಡೋಣ ಅಂತ ಹೊರಟ್ವಿ. ನೋಡಿದರೆ ಅಮ್ಮ ಮನೆ ಮುಂದೆ ರೋಡಲ್ಲೇ ದೇವ್ರದ್ದು ಮೆರವಣಿಗೆ ಬರ್ತಾಯಿತ್ತು. ಹಾಗೆ ಒಂದು ಕ್ಯಾಪ್ಚರ್ ಮಾಡ್ಕೊಂಡ್ವಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಸುಮಾರು ಐದು ವರ್ಷಗಳ ಮೇಲಾಗಿತ್ತು ಅಂದ್ಕೊಳ್ತೀನಿ ನಾನು ಈ ಥರ ಒಂದು ಮೆರವಣಿಗೆ ನೋಡಿ. ಈ ಕೊರೋನಾ ಕೋವಿಡ್ ಬಂದಾಗಿಂದ ಇಷ್ಟು ಅದ್ಧೂರಿಗೆ ಈ ಒಂದು ಅಣ್ಣಮ್ಮನ ಒಂದು ಹಬ್ಬ ಮಾಡಿರಲಿಲ್ಲ ಈ ಏರಿಯಾದಲ್ಲಿ.
ಇವಾಗ ಮನೆಗೆ ಬಂದು ಮನೆಯವ್ರಿಗೆ ಊಟ ಕೊಟ್ಟು ನಾವು ಆ ನಂಗೆ ಓಪನ್ ಡೋರು ಭಯ ಅಲ್ಲಿ ಗಾಡಿ ಗಿಡಿ ಭಯ.
ಅವನು ಹಾ ಅಂತಾನೆ.
ಕ್ಯಾ ಸುಜ್ಜು ಕೇಕ್ ಕೇಕ್ ಏನಂತ ಕೇಳೋದು ಇಷ್ಟ ಆಯ್ತಾ ಅನ್ನೋದಕ್ಕೆ? ಅಚ್ಚಾವೋ ಕೇಕ್, ಅಚ್ಚಾವೋ ಕೇಕ್, ಅಚ್ಚಾವೋ ಟೇಸ್ಟು ನೈಯೇ. ಹ್ಞೂ, ಕತ್ತಲಾಡ್ಸು ಎಲ್ಲ ಆಯ್ತಾ? ಗಾಡಿ ಅಲ್ಲೇ ಇಟ್ಬಿಟ್ರಾ?
ಕೀ ತೋಳಮ್ಮ.
ಬಾ, ಬಾಯ್ ಸುಜ್ಜು, ಬಾಯ್, ಗುಡ್ ನೈಟ್, ಬಾಯ್. ಅವ್ನು ಓಡಲ್ಲಿ. ಅಯ್ಯೋ, ಲೈಟ್ ಹಾಕೋಬೇಕು ಇವಾಗ. ಇದು ಅಡ್ಡಡ್ಡ ಮಲ್ಗ್ಸಕ್ಕೆ ಹೇಳ್ಬೇಕಿತ್ತು ಪಾಪ ಅವ್ರಿಗೆ. ಓಕೆ, it's okay. ಊಟ ಕೊಟ್ಟು ಅಕ್ಕಿ ಎತ್ಕೊಂಡು ಈಗ ನಾವು ಹೊರಟ್ವಿ. ಬ್ಯಾಗ್ ಇಟ್ಕೊಂಬ ಬಿಟ್ಟೆ ನಾನು.
ಅಮ್ಮ ಮನೆ ಹತ್ರ ಇದ್ದರೆ ಇದೊಂದು ಓಡಾಟ ನಮಗೆ ಜಾಸ್ತಿ ಆಗ್ತಾ ಇರುತ್ತೆ. ಒಂದು ಅಮ್ಮ ಮನೆಯಿಂದ ಅಲ್ಲಿಗೆ ಊಟ ಕೊಡು, ಮತ್ತು ಇಲ್ಲಿಂದ ಅಲ್ಲಿಗೆ ಬಾ, ಈ ಓಡಾಟ ಸ್ವಲ್ಪ ಬೇಜಾರು ಅನಿಸುತ್ತೆ. ಅದಕ್ಕೆ ಸ್ವಲ್ಪ ದೂರ ಇರಬೇಕಿತ್ತು ಅಂತ ಒಂದೊಂದ್ಸರಿ ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ, ಇವಾಗ ದೂರ ಅಂತೂ ಆಗೋದಕ್ಕೆ ಸಾಧ್ಯ ಇಲ್ಲ. ಫೈನಲಿ ಇವಾಗ ಊಟ ಎಲ್ಲ ಕೊಟ್ಟು ಹಂಗೆ ಊರಿಂದ ಅಕ್ಕಿನೂ ಕೂಡ ತೊಗೊಂಬಂದಿದ್ರು. ಎಲ್ಲ ತೊಗೊಂಡು ಅಮ್ಮ ಮನೆ ಹತ್ರ ವಾಪಸ್ ಬಂದ್ವಿ. ಬಟ್ ಅದು ಲೈಟಿಂಗ್ಸ್ ಎಲ್ಲ ಇತ್ತಲ್ಲ, ಎಲ್ಲಿ ಕೂರಿಸಿದ್ದಾರೆ ಅಣ್ಣಮ್ಮನ ನೋಡೋಣ ಅಂತ ಹೇಳಿ ನಾನು ಚೈತು ಇಬ್ಬರು ಕೂಡ ಬಂದ್ವಿ. ನಾವು ಬರೋಷ್ಟ್ರಲ್ಲಿ ಆಲ್ರೆಡಿ ಅಮ್ಮ, ಅಜ್ಜಿ, ಚಿಂಟು ಎಲ್ಲ ಬಂದು ಕಾಯ್ತಾಯಿದ್ರು.
ಇದು ಏನು ಕಿವಿಗಿಕ್ಕವೆ ಇವು ಬ್ರಾಸ್ಲೆಟ್ಗಳು.
ಕೈದು ಬ್ರಾಸ್ಲೈಟ್ ಮಿಣ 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 ಅಂತ ಐತೆ ಇಲ್ಲಿ ನನಗೆ.
ನಮಗ ಆ ಥರ ಸ್ವಲ್ಪ ದೊಡ್ಡದಾಗಿ ಕೊಡಿಸ್ಬೇಕು.
ಹಾ, ಓಲೆ ಫುಲ್ ಶೈನಿಂಗ್ ಹೊಡಿತಾ ಇತ್ತು.
ಏನವ ನಿನಗ? ಅಯ್ಯೋ, ನನಗೆ ಇವೇ ಇಟ್ಕೊಂಡು ಕಿವಿ ಕಿವಿ ಕಿತ್ತೋಯ್ತದೆ.
ಬ್ಯಾಂಗಲ್ಸ್,
ನಡಿಯವ, ಬೇಡ, ಅಲ್ಲಿ ಮನೇಲಿ ಇರವೆ ಇಟ್ಕೊಳ್ಳೋದು ಬೇಡ ನನ್ಗೆ. ಯಾವ
ಇಯರಿಂಗ್ಸ್ ಎಲ್ಲೋದ್ರೂ ಹೆಣ್ಮಕ್ಳಿಗೆ ಇದೊಂದು ಜಪ.
ಕಿವಿ ವಾಲೆ ಪಾಲೆ.
ಎಷ್ಟಿದ್ರು ಓಲೆ ಓಲೆ ಓಲೆ.
ನಕ್ಕಂಗಂತೂ ವಾಲ.
ಇದು ಫುಲ್ ಶೈನಿಂಗ್ ಹೊಡಿತಾ ಐತೆ.
ತಾನೇ ವೆಯ್ಟ್ಲೆಸ್ ಅದು, ಅಂತ ತೂಕ ಇಲ್ಲ.
ಅದಕ್ಕೆ ತಗೊಳ್ಳಿ ಅಂತ ಇರೋದು.
ಅದಕ್ಕೆ ಹೇಳಿದ್ದು
ಏ, ಇದೇನ್ ಬೇಡ ಕಣೋ, ಚೆನ್ನಾಗ್ ಕಾಣತ್ತೆ.
ತೂಕ ಇಲ್ಲ ಇದು. ಇದು ಚೈತುಗ್ ತಗೋ, ನಿಂಗೆ ಅಲ್ಲಿ ದೊಡ್ಡದಾಗಿದೆಯಲ್ಲ ಅದು ತಗೋ.
ಇದು ಚೈತಕ್ ತಗೋತೀಯ?
ಕುಮಾರಸ್ವಾಮಿ ಲೇಔಟಿಗೆ ಬಂದು ಸುಮಾರು ಹದಿನೈದು ವರ್ಷ ಆಗಿದೆ ಫ್ರೆಂಡ್ಸ್. ಆ್ಯಂಡ್ ಅದಕ್ಕೂ ಮೊದಲು ನಾವು ಇದ್ದಿದ್ದು ಗಿರಿನಗರದಲ್ಲಿ. ಸುಮಾರು ಅಲ್ಲೊಂದು ಹನ್ನೊಂದು ವರ್ಷ ಇದ್ವಿ ನಾವು. ನಮ್ಮದು ಅಂಗಡಿ ಕುಮಾರಸ್ವಾಮಿ ಲೇಔಟಲ್ಲಿ ಮಾಡಲಾಗಿ ನಾವು ಅಲ್ಲಿಂದ ಇಲ್ಲಿಗೆ ಬಂದಿದ್ದು. ಹಾಗಾಗಿ ಈ ಒಂದು ಏನು ಹದಿನೈದು ವರ್ಷ ಆಯಿತು, ಈ ಹದಿನೈದು ವರ್ಷದಲ್ಲಿ ಫಸ್ಟ್ ಟೈಮ್ ಅಂದ್ಕೊಳ್ತೀನಿ ನಾವು ಈ ಥರ ನಾನು ಅಮ್ಮ ಕುಮಾರಸ್ವಾಮಿ ಲೇಔಟಲ್ಲಿ ಒಂದು ಮಿನಿ ಜಾತ್ರೆ ನೋಡ್ತಾ ಇರೋದು. ನನಗಂತೂ ಇದು ಜಾತ್ರೆ ಫೀಲೇ ಕೊಡ್ತಾಯಿತ್ತು. ಏಕೆಂದರೆ ನನಗೆ ಶಾಂತಹಳ್ಳಿಲಿ ಅಥವಾ ನಮ್ಮ ಶಾಂತಹಳ್ಳಿ ಅಂದರೆ ನಮ್ಮ ಯಜಮಾನ್ರ ಅಕ್ಕ ಅವ್ರ ಊರು ಅದು, ಮತ್ತು ನಮ್ಮ ಮನೆಯವ್ರ ಊರು, ಅಲ್ಲೆಲ್ಲ ಹೋದಾಗ ಜಾತ್ರೆ ಎಲ್ಲ ಓಡಾಡಿದ್ದೀವಿ. ಬಟ್ ಅಮ್ಮನ ಜೊತೆ ನಾನು ಕುಮಾರಸ್ವಾಮಿ ಲೇಔಟಲ್ಲಿ ಯಾವತ್ತೂ ಈ ಥರ ಜಾತ್ರೆಗೆಲ್ಲ ಬಂದಿದ್ದೇ ಇಲ್ಲ. ಮತ್ತು ಇನ್ನೊಂದೇನೆಂದರೆ ನಮ್ಮಪ್ಪ ಕಳಿಸ್ತಾನೂ ಇರಲಿಲ್ಲ ನಮಗೆ ಮದುವೆಗಿಂತ ಮೊದಲು. ಆಮೇಲೆ ಮದುವೆ ಆದಮೇಲೂ ಇಲ್ಲಿಗೆಲ್ಲ ಬರುವಂಥ ಪ್ಲ್ಯಾನಿಂಗ್ ಮಾಡೇ ಇರಲಿಲ್ಲ. ಈಗ ನಮ್ಮ ಅಜ್ಜಿ ಬರಲಾಗಿ ನಾವು ಬಂದ್ವಿ.
ನಮ್ಮ ಕುಮಾರಸ್ವಾಮಿ ಲೇಔಟಲ್ಲಿ ನಡೀತಾ ಇರುವಂತಹ ಒಂದು ಮಿನಿ ಜಾತ್ರೆ ಇದು.
ಮುಂದೆನೂ ಇದೆ ಇಯರಿಂಗ್ಸ್.
ಫಸ್ಟ್ ಟೈಮ್ ನಾವು ಕೂಡ ಬರ್ತಾ ಇರೋದು.
ಇಡೀ ರೋಡ್ ಎಂಡ್ ತನಕ ಜಾತ್ರೆ ಇರುತ್ತೆ.
ಏ ಇಲ್ಲಿ ಸುಮಾರು ಒಂದು ಐದು ವರ್ಷನೇ ಆಗಿತ್ತಪ್ಪ ಈ ಥರ ಎಲ್ಲ ಮಾಡಿರಲಿಲ್ಲ, ಈಗಲೇ ಮಾಡ್ತಾ ಇರೋದು ಅಂತ ಅನ್ಕೊಳ್ತೀನಿ. ಮಧ್ಯಾಹ್ನ ಫುಲ್ ಮೆರವಣಿಗೆ ಹೋಯ್ತು ನಾವು ಮನೆಗೆ ಹೋಗೋ ಟೈಮಲ್ಲಿ. ಈಗ ನಾವು ನಾವು ಬ ನಾವು ಬರೋಷ್ಟರಲ್ಲಿ ಆಲ್ರೆಡಿ ನಮ್ಮಮ್ಮ ಎಲ್ಲ ಬಂದ್ಬಿಟ್ಟಿದ್ರು, ನೋಡ್ತಾ ಇದ್ದಾರೆ, ನಾವು ನೋಡ್ತಾ ಇದ್ದೀವಿ.
ಅನ್ನೊಂದು ಇರ್ಲಿಲ್ವ ಈ ಕಡೆ?
ಚೆನ್ನಾಗಿದೆ ಒಟ್ನಲ್ಲಿ ನೋಡೋಕೆ. ಎಲ್ಲೋದ್ರೂ ಬರೀ ಓಲೆಗಳೇ ನೋಡ್ತೀಯಲ್ಲ ಬಾಬು ನೀನು. ಹಾ, ಇದೇ ಹೇಳ್ತಾ ಇರೋದು, ಬರೀ ಓಲೆಗಳೇ ನೋಡ್ತೀಯಲ್ಲ ಚೈತು ನೀನು. ಎಷ್ಟಂತದು?
ಅಮ್ಮ, ಒಂದ್ ಡಬ್ಬ ಪೂರ್ತಿ ಆದ್ರೆ ನಮ್ಮ ಅಕ್ಕನ್ ಸಾಲಲ್ಲ ಅಮ್ಮ.
ಹಾ,
ಬೇಕಾ ಇದು?
ಏನ್ ಮಾಡಕ್ಕೆಮ್ಮ?
ಎಲಿಫೆಂಟ್.
ಆ
ಎಲಿಫೆಂಟ್ ನೋಡಿ ಇಲ್ಲಿ.
ಹ್ಮ್ ಎಲಿಫೆಂಟ್ ಇದೆ. ಸಿ ನಡಿ, ನಮ್ಮಮ್ಮ ಇನ್ನು ಅಲ್ಲಿ. ಹಾಂ,
ಆನೆ ಮುಂದೆ ಸೊಳ್ಳೆ ಎತ್ಕೊಂಡು ಹೋಗಿ ಕೆಳಗೆ.
ನಾನು ಕೂಡ ಇದನ್ನು ಫಸ್ಟ್ ಟೈಮ್ ನೋಡ್ತಾ ಇರೋವಂಥದ್ದು. ತುಂಬ ಚೆನ್ನಾಗಿ ಅದ್ಭುತವಾಗಿ ಅಣ್ಣಮ್ಮನ ಕೂರಿಸಿದ್ರು. ನಿಜವಾಗ್ಲೂ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ನನಗಂತೂ ನೋಡ್ತಾ ಇದ್ದರೆ ಆ ಬ್ಯಾಕ್ಗ್ರೌಂಡ್ ಆರ್ಚ್ ಡಿಸೈನ್ಸ್ನ ನನಗೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಈ ಥರ ಮಾಡಬೇಕು ಅನ್ನೋದು ಆಸೆ ಆಗುತ್ತೆ. ಬಟ್ ನನಗೆ ನನಗೆ ಗೊತ್ತಾಗ್ತಿಲ್ಲ ಇದನ್ನು ಯಾವ ರೀತಿ ಮಾಡಬೇಕು, ಯಾವ ರೀತಿ ಕೋಲೆಲ್ಲ ಕಟ್ಟಿ ಈ ಥರ ಹೂವುಗಳ್ನ ಕಟ್ಟಬೇಕು ಅಂತ. ಬಟ್ ಇನ್ನೊಂದೇನು ಅಂದರೆ ಹಬ್ಬದ ಟೈಮಲ್ಲಿ ನಮಗೆ ಪುರೋಹಿತರು ಕೂಡ ಸಿಗೋದಿಲ್ಲ ಈ ಥರ ಡಿಸೈನ್ಸ್ ಮಾಡಿ ಕೊಡೋದಕ್ಕೆ.
ಅಮ್ಮನ್ನು ಫುಲ್ ನಮ್ಮ ಚಿಂಟು ಒಂದು. ಚಿಂಟು ಆಯ್ತು ನಿಂದು ಮುಗೀತಾ? ಓಕೆ, ಹ್ಯಾಪಿ. ಬನ್ನಿ, ಕೂರ್ತಾ ಇದೆಯಾ?
ಒಂದು ಕುರ್ಸಿದೀನಿ, ಇಲ್ಲೊಂದು ಇಲ್ಲೊಂದು.
ಹಾಂ ಸರಿ ನಡೀರಿ, ಆಮೇಲೆ ಕೂರ್ಸ್ಕೊಳ್ಳಂತೆ. ಅಲ್ಲಿ ಬಳೆಗಳು ನಮ್ಮಮ್ಮ ಕಾಯ್ತಾ ಇದ್ದಾರೆ.
ಏನು ಮಾಡೋಕ್ಕೆ ಮನೇಲಿ ನಾನ್ ವೆಜ್ ಎಲ್ಲ ತಿನ್ಕೊಂಡು ಬೇಡ, ಆಲೂಗೆಡ್ಡೆ ಇವಾಗ ಸದ್ಯಕ್ಕೆ. ಅದೆಲ್ಲ ಸಾಯಂಕಾಲನೇ ಬರ್ಬೇಕು ಇವೆಲ್ಲ ತಿನ್ನಬೇಕು ಅಂದರೆ, ಈಗ ಮಲ್ಕೊಳ್ಳೋ ಟೈಮಲ್ಲಲ್ಲ. ಬಳೆಗಳು
ನಮ್ಮ ಹೆಣ್ಮಕ್ಳಿಗೆ ಎಷ್ಟು ನೋಡಿದ್ರು ಎಷ್ಟು ಇದ್ದರೂ ಇನ್ನೂ ಬೇಕು ಇನ್ನೂ ಬೇಕು ಅನ್ನೋಂಥ ಆಸೆ ಅಂತೂ ಇದ್ದೇ ಇರುತ್ತೆ. ನನಗಂತೂ ಈ ಬಳೆಗಳೆಲ್ಲ ನೋಡಿ ತುಂಬ ಆಸೆ ಆಗ್ತಿತ್ತು. ಬಟ್ ನಮ್ಮ ಅಜ್ಜಿ ಏನು ಮಾಡೋಕ್ಕೆ ಇವೆಲ್ಲ ಅಂತ. ಇದು ಒಂಥರ ವೆಲ್ವೆಟ್ ಟೈಪ್ ಥರ ಬಳೆ ಇತ್ತು. ಅಮ್ಮಂಗೆ ಅಜ್ಜಿ ಎಲ್ಲ ಅವ್ರು ಅದೇ ಹೇಳ್ತಿದ್ರು, ಅಚ್ಚುಕಟ್ಟಾಗಿ ಗಾಜಿನ ಬಳೆನ ಕೈ ತುಂಬ ತೊಳ್ಕೊಳ್ಳಿ, ಇವೆಲ್ಲ ಬಣ್ಣ ಗಿಣ್ಣವು ಅಂದರೆ ಮೇಲ್ಗಡೆ ಅವೆಲ್ಲ ಏನೇನೋ ಚಿನಿಮಿಣಿ ಎಲ್ಲ ಹಾಕಿದ್ದಾರೆ, ಇವೆಲ್ಲ ಬೇಡ ಅಂತ. ಬಟ್ ಚೆನ್ನಾಗಿತ್ತು ಫಸ್ಟ್ ನೋಡೋದಕ್ಕೆ.
ಇಲ್ಲ
ಸಾಕು ತಾತ ನಿನ್ನ ಚಿಕ್ಕ ತಲೆ ಇನ್ನ
ಅಮ್ಮಂದೇ ದೊಡ್ಡದು ಅಂತೆ. ಹಾ ನೋಡಿ ನೀಟಾಗಿ ಕೂತ್ಕೊಳ್ಳುತ್ತಿದು.
ಅನ್ನ ತಾತಂದು ತಲೆ ಗುಂಡು ಕುತ್ಕೊಳ್ಳುತ್ತೆ.
ಹಂಗಾರೆ ಇದೇ ತಗೋಬಿಡು, ಅದು ಬೇಡ ಹಂಗಾರೆ.
ಆಮ
ಇದು ಬೇಡ ಅಲ್ಲ,
ಹಾ ನಿಮ್ ತಾತ ಅದು ಹಿಂದೆಗಡೆ ಗಂಡ್ಸಂಗ್ ಬೇರೆ ಅದಲ್ಲ. ಹಾ ಇದೇ ತಗೋಬಿಡು. ಹಾ ಹಿಂಗ ಹಾಕೋತಾರೆ ತಗೋ,
ಅದು ತಗೊಂಡಿದ್ದೀವಿ.
ನೀಟಾಗಿ ಮುಚ್ಕೊಳ್ಳುತ್ತದು.
ಮುಚ್ಕೊಳ್ಳುತ್ತೆ, ಇದೇ ತಗೋಬಿಡು. ನನ್ ಮೊಮ್ಮಗನು ಬೇಕಾರೆ ಹಾಕೋಬೋದು, ಹೆಂಗ್ ಬೇಕಾರು.
ಕಲರ್
ಕಲರ್ ಇದೆ.
ಇಲ್ಲ ಬ್ಲಾಕ್
ಯಾವ್ದು ಬೇಡ, ಬ್ಲ್ಯಾಕೇ ಇರ್ಲಿ.
ಅಮ್ಮ, ನಮ್ಮಮ್ಮ ಕೈ ಹಿಡ್ಕೊಂಡಿದ್ದ, ನಾನೇನ್ ಮಾಡ್ಲಿ?
ನಮ್ಮ ಒಂದು ಮಿನಿ ಶಾಪಿಂಗ್ ಜಾತ್ರೆಯಲ್ಲಿ ಮುಗೀತು.
ಸಡನ್ ಆಗಿ ಮೂವತ್ತು ರೀತಿ ಹಾರೋಯ್ತು.
ನಮ್ಮ ಅಕ್ಕಂಗೆ ಮೂರು ನಾಲ್ಕು, ನನಗೆ ಒಂದು.
ಅವಳಿಗೇನ್ ಮೂರು ನಾಲ್ಕು ಓಲೆ, ನನಗೂ
ಚಿಕ್ಕದು ಚಿಕ್ಕದು ಅದು ಎಲ್ಲಾನು ಸೇರ್ಸಿದ್ರೆ ನನಗೆ ಸಿಕ್ಕಿರೋ ದೊಡ್ಡದ್ರ ಆಗತ್ತೆ.
ಹೂವ ಎಲ್ಲಿ?
ಹೂವ ಬರ್ತಾವೆ ಕಣಡಿಯವ.
ಕವ್ವ,
ಏಯ್ ಅವ್ವ ಅಂದಿದ್ದು ಕವ್ವ ಅಂತೆ.
ನನಗೂ ಕವ್ವ ಅಂತ ಕೇಳಿ, ನಾನು
ಹವ್ವ ಅಂತಾನೆ ಕೇಳಿ.
ಆ ಆಯ್ತು, ನಮ್ಮ ಒಂದು ಮಿನಿ ಶಾಪಿಂಗ್ ಜೊತೆ ಅಣ್ಣಮ್ಮ ದೇವ್ರನ್ನ ನೋಡಿ ಒಂದು ಒಳ್ಳೆ ಜಾತ್ರೆ ಫೀಲ್ ಚೆನ್ನಾಗಿತ್ತಲ್ಲ, ಚೆನ್ನಾಗಿದೆ.
ಕವ್ವ. ಅಪ್ಪ ಇನ್ನ ಜಾತ್ರೆಲಿ ಅದೊಂಥರ ಜಾತ್ರೆ ತರನೇ ಇತ್ತು.
ರೋಡು ಕೂಡ ಹೆಂಗ ಅನಿಸುತ್ತೆ ಗೊತ್ತಾ?
ಅಲ್ಲಿ ಗಣೇಶನ ತರ ಇತ್ತು. ಅಲ್ಲಿ ಗಣೇಶನ ಹಾಕಿದ್ರಲ್ಲ ಲೈಟಿಂಗ್ಸ್, ಅದು ನಂಗೆ ತುಂಬಾ ಇಷ್ಟ ಆಯ್ತು.
ಹ್ಮ್ ಎಲ್ಲ ಚೆನ್ನಾಗಿದೆ ಫುಲ್ಲು. ಎಷ್ಟು ದಿನ ಇರುತ್ತೆ ಗೊತ್ತಿಲ್ಲ ನನಗೆ.
ಅವ್ರು ಹೇಳ್ತಾರೆ ಒಂದ್ ನಾಲ್ಕು ದಿನ ಇರುತ್ತೆ ಹೆಚ್ಚು ಅಂತ. ಅಲ್ಲಿ ಅದೇ ಪಾತ್ರ ಬರ್ತಿದ್ರಲ್ಲ ಎಲ್ಲ ತಗೊಂಡು, ಅವ್ರು ಹೇಳ್ತಿದ್ರು ನಾಲ್ಕು ದಿನ ನಾಲ್ಕು ದಿನ ಇರೋದೇ ಹೆಚ್ಚು ಅಂತ.
ಪ್ರಸಾದ ಏನ್ ಗೊತ್ತಾ ಫ್ರೆಂಡ್ಸ್, ಇಲ್ಲಿ ಮಟನ್ ಬಿರಿಯಾನಿ ಕೊಡೋದು, ಚಿಕನ್ ಚಿಕನ್ ಬಿರಿಯಾನಿನೋ ಏನೋ ಕೊಡ್ತಾ ಇದಾರೆ ಅಲ್ಲಿ.
ಪಲಾವ್, ಬಿರಿಯಾನಿ,
ಅದಕ್ಕೆ ಅಪ್ಪ ಏನ್ ಜನ ತುಂಬಿದ್ದಾರೆ.
ಚಿಕನ್, ಅದು ತ್ರೀ ಟೂ ಒನ್, ಯಾರು ಚೇರ್ ಸಿಗುತ್ತೆ ಅವ್ರಿಗೆಲ್ಲ ಕುತ್ಕೊಂಡ್ಬಿಡಿ ಅಂತ ಓಡಿಸೋದು.
ಚಿಕನ್ ಬಿರಿಯಾನಿ ಪ್ರಸಾದ ಅಣ್ಣಮ್ಮಂಗೆ ಕೊಡ್ತಾ ಇರೋದು.
ಅಮ್ಮ ದೇವರಿಗೆಲ್ಲ ನಾನ್ ವೆಜ್ ಮಾಡಿಸ್ತಾರ?
ನಮ್ಮ ನಾವು ಬರೀ ನಮಸ್ಕಾರ ಮಾಡ್ ಅಯ್ಯೋ ಅಣ್ಣಮ್ಮ ಅಣ್ಣಮ್ಮ ಮಾರಮ್ಮ ಇವ್ರಿಗೆಲ್ಲ ಮಾಡ್ತಾರೆ.
ಓ, ನಾನ್ ವೆಜ್ ತಿಂತಾರೆ ಅಂತನಾ?
ಹ್ಞೂ, ನಾನ್ ವೆಜ್ ತಿನ್ನೋ ದೇವ್ರಿಗೆಲ್ಲ.
ನಾನ್ ವೆಜ್ ಮಾಡ್ಸೋದು, ವೆಜ್ ತಿನ್ನೋ ದೇವ್ರಿಗೆಲ್ಲ ವೆಜ್ ಮಾಡ್ಸೋದು.
ನನ್ನ ಮಗ ಫುಲ್ ಖುಷಿ ಆಗ್ಬಿಟ್ಟಾನೆ, ಯಾಕಂದ್ರೆ ಅವನಿಗೆ ಅಂತ ಒಂದು ಆಟ ಸಾಮಾನು ಕೊಡ್ಸಿದ್ದೀನಲ್ಲ, ಅದಕ್ಕೆ ಫುಲ್ ಹ್ಯಾಪಿ ಆಗ್ಬಿಡ, ಫುಲ್ ಹ್ಯಾಪಿ ಮಗ ಅಲ್ಲ ಮಗ. ಈಗ ಹೋಗಿ ನಾವು ಮನೆಗೆ ಹೋಗಿ ನಾವು ನಾನ್ ವೆಜ್ ತಿನ್ನೋದು.
ಕಬಾಬ್ ಮಾಡ್ಕೊಂಡು
ಅನ್ನ ಸಾಂಬಾರು ಕಬಾಬ್.
ಎಲ್ಲ.
ನಮ್ಮ ಜಾತ್ರೆ ಸುತ್ತಾಟ ಮುಗಿಸ್ಕೊಂಡು ದೇವ್ರು ನೋಡ್ಕೊಂಡು ಬರೋಷ್ಟರಲ್ಲಿ ಟೈಮ್ ಆಲ್ರೆಡಿ ಹನ್ನೊಂದು ಗಂಟೆ ಆಗಿತ್ತು. ಅಪ್ಪ ಆಲೇ ಅಂಗಡಿ ಶಾಪೆಲ್ಲ ಕ್ಲೋಸ್ ಮಾಡಿ ಮನೆಗೆ ಬಂದು ನಮಗೋಸ್ಕರ ವೆಯ್ಟ್ ಮಾಡ್ತಿದ್ರು. ನಾವೇನು ತುಂಬ ಶಾಪಿಂಗ್ ಅಂತ ಮಾಡಿಲ್ಲ. ಚೈತುಗೊಂದೆರಡು ಜೊತೆ ಓಲೆ, ಜೊತೆಗೆ ಇದು ಏನೋ ಕಾಲಿಗೆ ಹಾಕೊಳ್ಳೋದು ಅಂತ ಹೇಳಿ ಚೈತು ಇಷ್ಟಪಟ್ಟು ಅಮ್ಮ ನೀನೊಂದು ನಾನೊಂದು ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡಿದ್ದಂಥದ್ದು. ಆನಂತರ ಅಪ್ಪಂಗೊಂದು ಕ್ಯಾಪ್ ತೊಗೊಂಡ್ವಿ, ಚಿಂಟುಗೊಂದು ಆಟ ಆಡೋಕ್ಕೆ ತೊಗೊಂಡ್ವಿ. ಈ ಥರ ಎಲ್ಲರೂ ಒಂದೊಂದು ತೊಗೊಂಡ್ವಿ. ಬಟ್ ಅಮ್ಮನೂ ಅಜ್ಜಿ ಇಬ್ಬರು ಏನೂ ತೊಗೊಳ್ಳಿಲ್ಲ, ನಮಗೇನು ಬೇಡ ಏನೂ ಬೇಡ ಅಂತ.
ಚೈತುಗೆ ಓಲೆ.
ಹಾಕೋಲ್ಲ.
ಅದು ಮುಂದಕ್ಕೆ ಬರ್ಬೇಕು
ಅಯ್ಯೋ,
ಈ ಗುಂಡಿ.
ಬಟನ್ ನೋಡ. ಹಾ.
ಹಾಂ, ಅದು ಗುಂಡಿ.
ಹಾಕೋ, ಕರೆಕ್ಟಾಗಿ ಕುತ್ಕೋತದೆ ನೋಡ. ಕಿವಿಗೆ ಹಾಕೋ. ಚಳಿ ಚಳಿ ಅಂತಿದೆ, ಹಾಕೊಂಡಂಗೆ ಹೋಗು. ಕೊನೆಗೆ ಏನು ಮಾಡೋಕ್ಕಾಗಲ್ಲ.
ಕನ್ನಡಕ ಹಾಕಬೇಕಲ್ರಮ್ಮ.
ಹಾಕೋ, ಹಾಕೋಬೋದು ಕಣ. ಹಾಕೊಂಡು ಹಾಕೋ.
ಹ್ಮ್.
ಹಾ, ಹಾಕೊಂಡು ಕಿವಿ ತುಂಬ ಹಾಕೋ ನೀಟಾಗಿ.
ಕೈಗಲ್ಲ ಅನ್ಸುತ್ತೆ ನನಗೆ ಅಮ್ಮಿಗೆ.
ಹ್ಮ್, ಹಂಗಾಕೋ ಕಿವಿಗೆ. ಕಿವಿ ಕಿವಿಗೆ ಕುಂಡ್ರಸ್ಕೊ ಹಿಂಗೆ.
ಬುಳ ಕೂತ ಕಿತ್ತಾಕ್ಬಿಡ್ತಾಳೆ ಕಣಮ್ಮ ಅವಳು. ಅವಳ.
ಟೊಪ್ಪಿ ಬಿಚ್ಚಿಲ್ಲಪ್ಪ ನೀನು.
ಯಾವಾಗಂತೂ.
ಇವತ್ತಿನ ಡೇ ಹೇಗೋಯ್ತು, ಏನಾಯಿತು ಅನ್ನೋದೇ ಗೊತ್ತಾಗ್ತಿಲ್ಲ. ಅಷ್ಟು ಬೇಗ ದಿನ ಮುಗೀತು ಅಂತ ಅನ್ನಿಸ್ತು. ಅಬ್ಬಾ, ಇಷ್ಟು ಬೇಗ ಟೈಮ್ ಆಗಲೇ ಹನ್ನೊಂದು ಗಂಟೆ ಆಗೋಯ್ತಾ ಅಂತ ಫೈನಲಿ ಅನ್ನಿಸ್ತಾ ಇತ್ತು ನಮ್ಮೆಲ್ಲರಿಗೂ ಕೂಡ. ಇವತ್ತಿನ ಡೇ ವ್ಲಾಗ್ನೂ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈಗ ಎಲ್ಲರಿಗೂ ಕೂಡ ಊಟ ಕೊಡುವ ಟೈಮ್ ಇಲ್ಲಿ. ಹಾಗೆ ನಾನು ಸ್ವಲ್ಪ ಕೆಲಸ ಮಾಡ್ತಾ ಇದ್ದೀನಿ, ಅಮ್ಮನೂ ಈಗ ಎಲ್ಲರಿಗೂ ಊಟ ಕೊಡ್ತಾ ಇದ್ದಾರೆ. ಹೀಗೆ ನಮ್ಮ ಒಂದು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you for watching, bye bye.